Akashvani Hassan.
ವಿಭಿನ್ನ ಕ್ಷೇತ್ರಗಳಲ್ಲಿ ಅನುಕರಣೀಯವಾಗಿ ಕಾಯಕ ಮಾಡುತ್ತಿರುವ ವ್ಯಕ್ತಿಗಳನ್ನು ಪರಿಚಯಿಸುವ ಕಾರ್ಯಕ್ರಮ ಆಕಾಶದೀಪ.
ಶಾಸನಗಳ ಅಧ್ಯಯನ ಹಾಗೂ ಪರಿಸರ ಕಾಳಜಿ ಹೊಂದಿರುವ ಅರಸೀಕೆರೆ ತಾಲೂಕು ಹೆಂಜಗೊಂಡನಹಳ್ಳಿಯ ಡಾಕ್ಟರ್ ಹರೀಶ್ ಕುಮಾರ್ ಅವರೊಂದಿಗಿನ ಮಾತುಕತೆಯ ಅಂತಿಮ ಭಾಗ. ಇವರೊಂದಿಗೆ ಮಾತುಕತೆಯಲ್ಲಿ ಪಾಲ್ಗೊಳ್ಳುತ್ತಾರೆ ಅರಕಲಗೂಡು ವಿ ಮಧುಸೂದನ್.
ನಮಸ್ಕಾರ ಹರೀಶ್ ಕುಮಾರ್ ಅವರೇ. ನಾವು ಕಳೆದ ಸಂಚಿಕೆಯಲ್ಲಿ ನಿಮ್ಮ ವಿಶೇಷ ಆಸಕ್ತಿ ಆಗಿರ್ತಕ್ಕಂತಹ ಇತಿಹಾಸದ ಕ್ಷೇತ್ರದ ಬಗೆಗಿನ ಕೆಲವೊಂದಷ್ಟು ವಿಚಾರಗಳನ್ನ ತಿಳಿದುಕೊಂಡ್ವಿ. ಇತಿಹಾಸದ ಜೊತೆ ಜೊತೆಗೆ ಪರಿಸರದ ಬಗ್ಗೆಯೂ ಕೂಡ ಸಾಕಷ್ಟು ಆಸಕ್ತಿಯನ್ನ ತಾವು ಮೂಡಿಸ್ಕೊಂಡಂತವ್ರು. ಹೇಗೆ ಈ ಪರಿಸರದ ಬಗ್ಗೆ ನಿಮಗೆ ಪ್ರೀತಿ ಬೆಳೀತು?
ನಾವು ಮೂಲತಃ ಕೃಷಿಕನಾಗಿದ್ರಿಂದ ನಮ್ಮ ಜಮೀನಲ್ಲಿ ತುಂಬಾ ಮರಗಳು ಗಿಡಗಳು ಹಿಂದೆ ಎಲ್ಲ ಬೆಳೀತಾ ಇದ್ವಿ. ಅಂತ ಸಂದರ್ಭದಲ್ಲಿ ಆ ಮರ ಗಿಡಗಳನ್ನ ನಮ್ಮ ರೈತರು ಮನೆಗಳನ್ನ ಕಟ್ಕೊಳ್ಳಿಕ್ಕೆ ಅವರ ಜಮೀನಲ್ಲೇ ಮರಗಳನ್ನ ಕಡಿತಾ ಇದ್ರು ಮತ್ತೆ ಬೆಳೆಸ್ತಾ ಇದ್ರು. ಮರಗಳಿಗೊಂದಿಗೆ ಒಂದಷ್ಟು ಗೌರವಗಳನ್ನ ಇಟ್ಕೊಂಡಿದ್ರು. ಒಂದು ಮರ ಕಡಿಬೇಕು ಅಂದ್ರೆ ದೇವರ ಸಮಾನ, ಮರ ಕಡಿಯೋದು ಒಂದೇ ಮನುಷ್ಯನ ಕಡಿಯೋದು ಒಂದೇ ಅನ್ನೋ ಅಭಿಪ್ರಾಯ ನಮ್ಮ ತಾತನ ಕಾಲಕ್ಕೆ ತಂದೆ ಕಾಲಕ್ಕೆ ಇದ್ದದ್ದಿದೆ. ಆದ್ರೆ ಆಧುನಿಕ ಸಂದರ್ಭದಲ್ಲಿ ಏನಾಗ್ತಾ ಇದೆ, ಮರ ಬೆಳೆಸೋದು ಇಲ್ಲ, ಹಾಗೆ ಮರಗಳನ್ನ ಕಡಿಲಿಕ್ಕೆ ಬೇಕಾದಂತಹ ಹೊಸ ಹೊಸ ಯಂತ್ರಗಳೆಲ್ಲ ಬಂದ್ಬಿಟ್ಟಿದಾವೆ ಈಗ. ಹಾಗಾಗಿ ನಮ್ಮ ಎಲ್ಲ ರೈತರುಗಳು ಬದುಗಳಲ್ಲಿ ಸೋಲೆ ಆಗುತ್ತೆ, ಬೆಳೆ ಬರೋದಿಲ್ಲ ಅನ್ನೋ ಕಾರಣಕ್ಕೆ ಮರಗಿಡಗಳನ್ನು ಹಾಕೊಳ್ಳದೆ ಇರತಕ್ಕಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿ ಮನೆಗಳನ್ನ ಕಟ್ಟಬೇಕು ಅಂದ್ರೆ ರೈತರುಗಳು ಲಕ್ಷಾಂತರ ರೂಪಾಯಿ ಕೊಟ್ಟು ಮರಗಳನ್ನ ತೆಗೆದುಕೊಂಡ್ ಬರ್ತಕ್ಕಂತಹ ಸನ್ನಿವೇಶ ಸೃಷ್ಟಿಯಾಗಿರೋದನ್ನ ಗಮನಿಸ್ತದೆ. ಅದ್ರ ಜೊತೆಗೆ ತುಂಬಾ ವರ್ಷಗಳ ಕಾಲ ಬರಗಾಲ ಬಂದದ್ದು, ಇದಕ್ಕೆಲ್ಲ ಕಾರಣ ಏನು ಅಂತ ನೋಡ್ತಾ ಹೋದಂತ ಸಮಯದಲ್ಲಿ ಅದಕ್ಕೆ ಕಾಡಿನ ಕೊರತೆ ಆಗ್ತಾ ಇರ್ತಕ್ಕಂತಹದ್ದು. ಒಂದು ದೇಶ ಅಂದ ಮೇಲೆ ಆ ದೇಶದ ವಿಸ್ತೀರ್ಣದಲ್ಲಿ ಕನಿಷ್ಠ ಇಷ್ಟು ಪ್ರಮಾಣದಲ್ಲಿ ಕಾಡಿರಬೇಕು ಅಂತ ಒಂದಷ್ಟು ವೈಜ್ಞಾನಿಕ ಸಮೀಕ್ಷೆಗಳಿದಾವೆ. ಅದನ್ನು ಗಮನಿಸಿದಾಗ ನಾವು ಅದಕ್ಕಿಂತ ತುಂಬಾ 10-15 ಪಟ್ಟು ಕಡಿಮೆ ಪ್ರಮಾಣದಲ್ಲಿ ಕಾಡನ್ನು ಹೊಂದಿದ್ದೇವೆ ಅಂತ, ಅದಕ್ಕಾಗಿ ಪರಿಸರದಲ್ಲಿ ಇಂಬ್ಯಾಲೆನ್ಸ್ ಆಗ್ತಾ ಇದೆ ಅಂತ. ಆ ಕಾರಣಕ್ಕಾಗಿ ಅದನ್ನ ಸರಿದೂಗಿಸಬೇಕು ಅಂದ್ರೆ ನಮಗೆ ಕಾಡು ಬೇಕು, ಮರಗಿಡಗಳು ಬೇಕು. ಅವು ಸಮೃದ್ಧವಾಗಿ ಇದ್ದಂತಹ ಸಂದರ್ಭದಲ್ಲಿ ಪ್ರಕೃತಿನಲ್ಲಿ ಎಲ್ಲಾ ರೀತಿಯ ವೈಪರೀತ್ಯಗಳು ಉಂಟಾಗ್ತಾನೆ ಸಮತೋಲನತೆ ಉಂಟಾಗುತ್ತೆ. ಅಂತ ಸಮತೋಲತೆಯನ್ನ ಕಾಪಾಡೋ ನಿಟ್ಟಿನಲ್ಲಿ ಮರಗಿಡಗಳು ಬಹಳ ಮುಖ್ಯ ಪಾತ್ರವನ್ನು ವಹಿಸ್ತವೆ. ಹಾಗೆ ಮರಗಿಡಗಳು ನಮಗೆ ಒಂದು ಕುತೂಹಲ. ಅದು ಮಣ್ಣು ಯಾವುದೋ ಬಣ್ಣದಲ್ಲಿರುತ್ತೆ, ಮರಗಿಡಗಳು ಹಸಿರು ಬಣ್ಣಕ್ಕೆ ಎಲೆಗಳನ್ನ ಬಿಟ್ಕೊಂಡು ಬರುತ್ತೆ. ಆ ನಂತರ ಅದು ಬಣ್ಣ ಬಣ್ಣದ ಹೂಗಳನ್ನ ಬಿಡುತ್ತೆ, ಆ ಹೂಗಳಿಂದ ಕಾಯಿಗಳು ಬರುತ್ತೆ, ಕಾಯಿಗಳಿಂದ ಹಣ್ಣು ಬರುತ್ತೆ, ಒಂದೊಂದು ಗಿಡದಲ್ಲಿ ಒಂದೊಂದು ಬಣ್ಣದ ಹೂ ಬರುತ್ತೆ, ಒಂದೊಂದು ರುಚಿಯ ಹಣ್ಣು ಬರುತ್ತೆ. ಇದು ಹೇಗೆ ಅನ್ನೋ ಒಂದು ಕುತೂಹಲ. ಇದು ನಾವು ಮ್ಯಾಜಿಕ್ ಮಾಡೋದನ್ನ ನೋಡಿದೀವಿ, ಮ್ಯಾಜಿಕ್ ಮಾಡೋದು ನೋಡಿ ದಿಗ್ಭ್ರಾಂತಿ ಆಗ್ತೀವಿ. ಪ್ರಕೃತಿನೇ ಒಂದು ಮ್ಯಾಜಿಕ್ ಅಂತ ಅನ್ಸುತ್ತೆ ನನಗೆ. ಇಂಥ ಪ್ರಕೃತಿ ಮಾಡ್ತಕ್ಕಂಥ ಈ ಚೋದ್ಯಗಳೇನಿದಾವೆ ಅದ್ರ ಬಗ್ಗೆ ಕುತೂಹಲ ಮೂಡ್ತವೆ. ಇದು ಹೇಗೆ ಸಾಧ್ಯ, ಇದು ಹೇಗೆ ಬರ್ತದೆ? ಹಾಗಾಗಿ ಅದರ ಒಂದಿಗೆ ನಾವು ಭೂಮಿಗೆ, ಆ ಭೂಮಿ ತಾಯಿಗೆ ಒಂದು ಮುಷ್ಟಿ ಕಾಳುಗಳನ್ನು ಹಾಕಿದ್ರೆ ಅದು ನಮಗೆ ಅದರ 10 ಪಟ್ಟು 100 ಪಟ್ಟು ನಮಗೆ ಹಿಂತಿರುಗಿಸಿ ಕೊಡ್ತದೆ. ಅಂತಹ ಭೂಮಿ ತಾಯಿಯ ಮಕ್ಕಳಾಗಿರ್ತಕ್ಕಂತಹ ರೈತರ ಮಗನಾಗಿರ್ತಕ್ಕಂಥ ನಾನು ಕೂಡ ಇಂಥ ಪ್ರಕೃತಿ ಬಗ್ಗೆ ಅರಿವು ಮೂಡಿಸ್ಕೊಳ್ಳಿಕ್ಕೆ ಏನು ವಿಶೇಷವಾದ ಪ್ರೇರಣೆ ಏನು ಬೇಕಾಗ್ಲಿಲ್ಲ, ನ್ಯಾಚುರಲ್ ಆಗಿ ಅದು ಬಂತು. ಅದರ ಜೊತೆಗೆ ಬಹಳ ಮುಖ್ಯವಾಗಿ ಇದನ್ನ ಒಂದು ಹವ್ಯಾಸವನ್ನಾಗಿ ಮಾಡಿಕೊಂಡು ನನ್ನ ಕ್ಷೇತ್ರದಲ್ಲಿ ಅಷ್ಟೇ ಅಲ್ಲೇ ಹೊರಗಡೆನೂ ಹೋಗಿ ನಾವು ಈ ಥರದ ಸಂರಕ್ಷಣೆಯ ಮತ್ತು ಅರಿವು ಮೂಡಿಸೋ ಕಾರ್ಯಕ್ರಮ ಮಾಡಬೇಕು ಅಂತ ಅನಿಸಿದ್ದು ಹಾಸನ ಜಿಲ್ಲಾ ವಿಜ್ಞಾನ ಕೇಂದ್ರದಿಂದ. ಹಾಸನ ಜಿಲ್ಲಾ ವಿಜ್ಞಾನ ಕೇಂದ್ರ ಅರಸೀಕೆರೆಯಲ್ಲಿ ಶಿವ ಪಾಟೀಲ್ ಅಂತ ಒಬ್ಬ ಮಹಾನ್ ವ್ಯಕ್ತಿ ಇದ್ದಾರೆ. ಅವರು ಎಲೆಮರೆ ಕಾಯ್ತರ ಯಾವುದೇ ಪ್ರಶಸ್ತಿ ಇತ್ಯಾದಿಗಳಿಗೆ ಆಸೆಗಳನ್ನು ಪಡೆದೇನೆ ನಿಸ್ವಾರ್ಥದಿಂದ ಸುಮಾರು 40 ವರ್ಷದಿಂದ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅವರೊಂದಿಗೆ ಯುವರಾಜು, ಲಿಂಗರಾಜು ಅವರ ಶಿಷ್ಯಂದ್ರು ಕೆಲಸ ಮಾಡ್ತಾ ಇದ್ದಾರೆ. ಅವರ ಒಡನಾಟ ನನಗೆ 12 ವರ್ಷಗಳ ಹಿಂದೆ ಆಯಿತು. ಅವರು ಒಟ್ಟುಗೂಡಿ ನಾನು ಸುಮ್ಮನೆ ಖುಷಿಗೋಸ್ಕರ ಹೋಗ್ತಾ ಇದ್ದೆ ಟ್ರೆಕ್ಕಿಂಗ್. ಆನಂತರ ಅವರ ತಿಳುವಳಿಕೆಗಳು, ಅವರು ನಾಲೆಡ್ಜ್ ಮತ್ತು ಅವರು ಯುವ ಪೀಳಿಗೆ ಕೊಡ್ತಾ ಇದ್ದ ಮಾಹಿತಿ ಅವುಗಳು ನನಗೆ ಗೊತ್ತಿಲ್ಲದೇನೆ ನನ್ನ ಜೊತೆಗೆ ನನ್ನ ತಲೆ ಒಳಗಡೆ ಸೇರ್ಕೊಳ್ಳಿಕ್ಕೆ ಶುರುವಾಯಿತು. ನಂತರ ನಾನು ಅವ್ರ ಜೊತೆ ಕೈ ಜೋಡಿಸಿ ಅವರೊಟ್ಟಿಗೆ ಈ ಪರಿಸರದ ಬಗ್ಗೆ ಅರಿವು ಮೂಡಿಸೋ ಕಾರ್ಯಕ್ರಮದಲ್ಲಿ ನನ್ನನ್ನು ತೊಡಗಿಸ್ಕೊಂಡೆ. ಅಲ್ಲಿಂದ ಸಮಾಜ ಜೊತೆ ಈ ತರದ ಕೆಲಸ ಕಾರ್ಯಗಳು ಒಡನಾಟ ಶುರುವಾಯಿತು. ಸುಮಾರು 12 ವರ್ಷಗಳಿಂದ ನಮ್ಮ ಭಾಗದ, ನಮ್ಮ ತಾಲೂಕಿನ ಹಿರೇಕಲ್ ಬೆಟ್ಟದ ಬೇರೆ ಬೇರೆ ಜಾಗಗಳಿಗೆ ಪ್ರತಿ ವರ್ಷ ವಿಜ್ಞಾನದ ವಿದ್ಯಾರ್ಥಿಗಳನ್ನ ಬಹುಮಟ್ಟಿಗೆ ಬಾಟ್ನಿ, ಬಯಾಲಜಿ ಓದ್ತಕ್ಕಂಥ ಮಕ್ಕಳನ್ನ ಚಾರಣ ಕರ್ಕೊಂಡ್ ಬರ್ತಾ ಇದ್ವು. ಮಕ್ಕಳಿಗೆ ಕುತೂಹಲ ಮೂಡಿಸ್ಲಿಕ್ಕೆ ಚಾರಣ ಅಂತ ಕರ್ಕೊಂಡ್ ಬರ್ತಾ ಇದ್ವು. ಒಂದ್ ರೀತಿ ಚಾರಣ ಆಗ್ತಾ ಇದ್ವು. ಅದ್ರ ಜೊತೆಗೆ ಮರಗಿಡಗಳನ್ನ ಪರಿಚಯಿಸೋದು, ಆ ಭಾಗದ ಐತಿಹಾಸಿಕ ವಿಚಾರಧಾರೆಗಳ ಬಗ್ಗೆ ಅರಿವು ಮೂಡಿಸೋದು, ಅದರೊಂದಿಗೆ ನೀವು ಮುಂದಿನ ದಿನಗಳಲ್ಲಿ ಈ ತರದಕ್ಕೆ ಯಾವುದಕ್ಕೆ ಸಹಕಾರ ಮಾಡ್ತೀರಿ ಅನ್ನೋ ಪ್ರಶ್ನೆಗಳನ್ನ ಕೇಳ್ತಾ ಅವರಿಗೆ ತಮ್ಮ ಜೊತೆ ಕೈ ಜೋಡಿಸುವಂತೆ ಮಾಡುವಂತಹ ಒಂದು ಪ್ರಕ್ರಿಯೆ ಕೂಡ ಅದರ ಮೂಲಕ ನಡೀತಾ ಇತ್ತು. ಹಾಗಾಗಿ ಚಾರಣ ಅನ್ನೋದು ಅವ್ರಿಗೆ ಎಂಜಾಯ್ಮೆಂಟ್ ಅನ್ನೋ ಕಾರಣಕ್ಕೆ ತೊಡಗಿಸ್ಕೊಳ್ಳಿಕ್ಕೆ ಒಂದು ಕಾರಣ ಆಗ್ತಾ ಇತ್ತು. ಅದಕ್ಕಿಂತ ಮುಖ್ಯವಾಗಿ ನಮಗೆ ಮರಗಿಡಗಳನ್ನು ಪರಿಚಯಿಸುವುದು ಮತ್ತು ಪ್ರಕೃತಿಯಲ್ಲಿ ಮರಗಿಡಗಳ ಪಾತ್ರ ಏನು, ಒಂದು ಮರ ಒಂದು ಗಿಡ ಅದು ಹೇಗೆ ವಿಶಿಷ್ಟವಾಗಿ ಜೀವ ವೈವಿಧ್ಯತೆಗೆ, ಬಯೋಡೈವರ್ಸಿಟಿಗೆ ಹೇಗೆ ಕಾರಣ ಆಗ್ತದೆ ಅಂತ. ಸೊ ನಾವು ಕಾಡು ಅಂದ್ರೆ ಈಗ ಎಲ್ಲ ತೆಂಗಿನ ಮರ ಬೆಳೆಸ್ಬಿಟ್ಟಿದ್ದಾರೆ, ಅಡಿಕೆ ಮರ ಬೆಳೆಸ್ಬಿಟ್ಟಿದ್ದಾರೆ, ಕಾಫಿ ಎಸ್ಟೇಟ್ ಮಾಡ್ಕೊಂಡು ಅದೆಲ್ಲ ಕಾಡ ಇಲ್ಲ, ಕಾಡಾಗೋದಿಲ್ಲ ಅದೆಲ್ಲ. ಕಾರಣ ಏನು ಅಂದ್ರೆ ಸಕಲೆಂಟು ಜೀವರಾಶಿಗಳಿಗೆ ಅದು ಆಶ್ರಯ ಕೊಡುವಂತಿರಬೇಕು, ಅದು ಮಾತ್ರ ಕಾಡು. ನಾವು ಏಕರೂಪಿ ಗಿಡ ಮರಗಳನ್ನ ಬೆಳೆಸಿದ್ರೆ ಅದು ಕಾಡಾಗೋದಿಲ್ಲ, ವೈವಿಧ್ಯಮಯ ಕಾಡಿರ್ತದೆ ಮತ್ತು ಎಲ್ಲ ಕೀಟಗಳಿಂದ, ಸರೀಸೃಪಗಳಿಂದ, ಪಕ್ಷಿಗಳಿಂದ, ಪ್ರಾಣಿಗಳಿಂದ ಅದು ಕೂಡಿರಬೇಕು. ಸೊ ಅಂತ ಕಾಡಿದ್ದಾಗ ನಾವು ಮನುಷ್ಯರು ಮನುಷ್ಯ ಉಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಈ ಪ್ರಕೃತಿನಲ್ಲಿ ಆಹಾರ ಸರಪಳಿ ಅಂತ ನಮಗೆಲ್ಲ ಗೊತ್ತಿದೆ. ಅದು ಎಲ್ರಿಗೂ ಅರಿವಿದ್ರೂ ಕೂಡ ತುಂಬಾ ಜನ ಅದ್ರ ಬಗ್ಗೆ ಯಾರು ಗಂಭೀರವಾಗಿ ಪರಿಗಣಿಸೋದಿಲ್ಲ. ಈ ಒಂದು ಜೇನ್ನೊಣ ನಮಗೆ ಸರ್ವನಾಶ ಆದ್ರೆ ಸಾಕು, ನಾವು ಸರ್ವನಾಶ ಆಗ್ತೀವಿ ಅನ್ನೋ ಸತ್ಯ ನಮಗೆಲ್ಲರಿಗೂ ಗೊತ್ತಿದೆ. ಅಂತ ಸಂದರ್ಭದೊಳಗಡೆ ಪ್ರತಿಯೊಂದು ಜೀವಜಂತುಗಳು ನಮ್ಮ ಜೊತೆಗೆ ಉಳ್ಕೊಳ್ಬೇಕು. ಹಾಗಾಗಿ ಆಹಾರ ಸರಪಳಿ ಉಳಿಬೇಕು ಅಂದ್ರೆ, ನಾವು ಉಳಿಬೇಕು ಅಂದ್ರೆ ಮರ, ಗಿಡ, ಬಳ್ಳಿ ಇವೆಲ್ಲವೂ ನಮ್ಮೊಂದಿಗೆ ಇರಬೇಕು. ಹಾಗಾಗಿ ಅವನ್ನ ಉಳಿಸ್ಬೇಕು ಅನ್ನೋ ಕಾರಣಕ್ಕೆ ಈ ತರದ ಪ್ರಕೃತಿಯ ಅರಿವು ಮೂಡಿಸೋ ಕಾರ್ಯಕ್ರಮ, ಅದ್ರ ಜೊತೆಗೆ ಮರಗಳಿಗೆ ನಾಮಫಲಕ ಕೊಟ್ಟು ನಮಗೆ ಏನು ಇಲ್ಲಿ ಸ್ಥಳೀಯವಾಗಿ ಬೆಳೀತಕ್ಕಂಥ ಮಾವೋ, ಬೇವೋ, ಅಡಿಕೆನೋ, ತೆಂಗೋ ಅಥವಾ ಜಾಲಿನೋ ಈ ತರದ್ದು ಸಾಮಾನ್ಯ ಮರಗಳ ಪರಿಚಯ ಅಷ್ಟೇ ಇರುತ್ತೆ. ಆದ್ರೆ ತೇಗ, ಹೊನ್ನೆ, ಬೀಟೆ ಸೇರಿದಂತೆ ಬೇರೆ ಬೇರೆ ಗಂಧ, ಭೂತಾಳೆ, ದಿಂಡ್ಗ ತುಂಬಾ ಜಾತಿಯ ಮರಗಿಡಗಳಿರ್ತವೆ. ಅವು ಪ್ರಕೃತಿನಲ್ಲಿ ತಮ್ಮದೇ ಆದ ಪಾತ್ರವನ್ನ ಬೀರ್ತವೆ. ಎಲ್ಲ ಕಾಲದಲ್ಲೂ ಎಲ್ಲ ಗಿಡಗಳು ಫಲವನ್ನು ಬಿಡೋದಿಲ್ಲ. ಯಾವ ಕಾಲದಲ್ಲಿ ಮಾವು ಇರೋದಿಲ್ಲ, ಹಲಸಿರೋದಿಲ್ಲ, ಅಂತ ಕಾಲದಲ್ಲಿ ಕಾಡು ಜಾತಿಯ ಇನ್ಯಾವುದೋ ಗಿಡಗಳು ಹಣ್ಣುಗಳನ್ನು ಬಿಡ್ತವೆ. ಅವು ಪ್ರಾಣಿ ಪಕ್ಷಿಗಳ ಜೀವರಾಶಿಗಳ ಉಳುವಿಗೆ ಕಾರಣ ಆಗ್ತವೆ. ಸೊ ಅಂಥದ್ದನ್ನೆಲ್ಲ ಕುತೂಹಲಗಳನ್ನ, ಚೋದ್ಯಗಳನ್ನ ನಮ್ಮ ಮಕ್ಕಳಿಗೆ ತಿಳಿವು ಮೂಡಿಸಿದಂಥ ಸಂದರ್ಭದಲ್ಲಿ ಅವರು ಆಸಕ್ತಿ ಮೂಡಿ ಅಂಥ ಗಿಡಗಳನ್ನ ನಾವು ಬೆಳೆಸಬೇಕು ಅನ್ನೋ ಮನಸ್ಸಿನಲ್ಲಿ ಹುಟ್ಟಿ ತುಂಬಾ ಜನ ಈಗ ಆ ಪ್ರವೃತ್ತಿ ಆಗಿದ್ದಾರೆ. ಕೆಲವರು IFS ಮಾಡಬೇಕು ಅನ್ನೋ ಮನೋಭಾವನೆಯನ್ನು ಹೊಂದಿರತಕ್ಕಂಥ ವಿದ್ಯಾರ್ಥಿಗಳು ಕಾಣ್ತೇವೆ.
ನಮ್ಮ ಅರಸೀಕೆರೆ ತಾಲೂಕಿನ ಈ ಭಾಗದ ದೊಡ್ಡ ಪ್ರಾಕೃತಿಕ ಸಂಪತ್ತು ಅಂತ ಹೇಳಿದ್ರೆ ಅದು ಹಿರೇಕಲ್ ಬೆಟ್ಟ ಅನ್ನುವಂಥದ್ದು. ಇಲ್ಲಿ ಸಾಕಷ್ಟು ಚಾರಣವನ್ನ ನೀವು ಮಾಡಿದ್ದೀರಿ, ಮತ್ತೆ ಮಕ್ಕಳಲ್ಲೂ ಕೂಡ ಅದರ ಬಗ್ಗೆ ಅರಿವನ್ನ ಮೂಡಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದೀರಿ. ಈ ಹಿರೇಕಲ್ ಬೆಟ್ಟದ ವ್ಯಾಪ್ತಿಯಲ್ಲಿ ನೀವು ಗುರುತಿಸಿಕೊಂಡಂತಹ, ಕಂಡುಕೊಂಡಂತಹ ವಿಶೇಷತೆಗಳೇನು?
ಹಿರೇಕಲ್ ಬೆಟ್ಟ ಅನ್ನೋದು ಬಹಳ ವಿಸ್ಮಯಕಾರಿಯಾದಂಥ ಒಂದು ಬೆಟ್ಟ. ಇದು ಪ್ರತಿ ಋತುವಿಗೊಂದ್ಸಲ ತನ್ನನ್ನು ತಾನು ವಿಭಿನ್ನವಾಗಿಸ್ಕೊಳ್ಳುತ್ತೆ. ನೀವು ಮಳೆಗಾಲದಲ್ಲಿ ಈ ಬೆಟ್ಟವನ್ನು ಪ್ರವೇಶ ಮಾಡಿದ್ರೆ ಖಂಡಿತವಾಗ್ಲೂ ಆಶ್ಚರ್ಯ ಪಡ್ತೀರಿ, ರೋಮಾಂಚನಗೊಳ್ತೀರಿ. ನೀವು ಸಹ್ಯಾದ್ರಿ ಘಟ್ಟದ ಯಾವುದೋ ಕಾಮರಿನಲ್ಲಿ ಹೋಗ್ತಾ ಇದ್ದೀರಿ, ಯಾವುದೋ ಪರ್ವತದ ಮೇಲೆ ಹೋಗ್ತಾ ಇದ್ದೀರಿ ಅಂತ ನಿಮಗೆ ಫೀಲ್ ಆಗುತ್ತೆ. ಅಷ್ಟು ಸಮೃದ್ಧವಾದ, ದಟ್ಟವಾದ, ಹಚ್ಚ ಹಸಿರಾದ ಕಾಡನ್ನು ನೀವು ಕಾಣ್ತೀರಿ. ಹಾಗೆ ಮಳೆ ಸ್ವಲ್ಪ ಜಾಸ್ತಿ ಆದರೆ ಸಣ್ಣ ಸಣ್ಣ ಜರಿಗಳನ್ನು, ಒಂದು 2-3 ಕಡೆ ಸಣ್ಣ ಸಣ್ಣ ಪುಟ್ಟ ಜಲಪಾತಗಳನ್ನು ನೀವು ಇಲ್ಲಿ ಗಮನಿಸ್ತೀರಿ. ಅದೇ ನೀವು ಚಳಿಗಾಲದ ಅವಧಿಗೆ ಬಂದರೆ ನಿಧಾನಕ್ಕೆ ಎಲ್ಲ ಗಿಡ ಮರಗಳು ಎಲೆಗಳನ್ನು ಉದುರಿಸ್ಬಿಡುತ್ತೆ. ಇದು ಎಲೆ ಉದುರಿಸುವ ಕಾಡು. ಆಗ ನಿಜವಾಗ್ಲೂ ಬೇಸಿಗೆಯ ಒಂದು ಅನುಭವ ನಿಮ್ಗಾಗತ್ತೆ. ಆಗ ನೋಡಿದ್ರೆ ನಾವು ಈ ಹಿಂದೆ ಬಂದಿದ್ದು ಈ ಕಾಡ, ನಿಜವಾಗ್ಲೂ ಈ ಥರ ಇತ್ತ ಇಲ್ಲಿ ಅಂತ ವಿಸ್ಮಯ ಉಂಟು ಮಾಡ್ತಕ್ಕಂಥದ್ದು. ಸೊ ಹಂಪಿಯನ್ನು ನೋಡಿ, ಹಂಪಿ ಹಾಳಾದ್ಮೇಲೆ ನೋಡಿದ್ರೆ ಹೇಗೆ ವಿಸ್ಮಯ ಪಡ್ತಾರೋ ಹಾಗೆ ಇದು ತನ್ನ ಗುಣವನ್ನೇ, ತನ್ನ ಚಹರೆಯನ್ನೇ, ತನ್ನ ಲಕ್ಷಣವನ್ನೇ ಬದಲಾಯಿಸ್ಕೊಂಡ್ಬಿಡುತ್ತೆ. ಪ್ರತಿ ವರ್ಷ ಅಚ್ಚರಿ ಮೂಡಿಸ್ತಕ್ಕಂಥದ್ದು. ಅದೇ ಒಂದಷ್ಟು ಬೇಸಿಗೆ ಸಮಯಕ್ಕೆ ಬಂದ ತಕ್ಷಣ ಯಾವ ಮರ ಗಿಡಗಳಲ್ಲಿಯೂ ಕೂಡ ಎಲೆಗಳಿರೋದಿಲ್ಲ. ಅದರಲ್ಲಿ ಬಹಳ ವಿಶಿಷ್ಟವಾಗಿ ಜಾಲಂಧ್ರ ಅನ್ನೋ ಒಂದು ಗಿಡ ಇದೆ ನಮ್ಮ ಭಾಗದಲ್ಲಿ. ಬೆಟ್ಟತಾವರೆ ಮತ್ತು ಜಾಲಂಧ್ರ, ಹಳದಿ ಬೂರ್ಗ ಅಂತ ನಾವು ಬೆಟ್ಟತಾವರೆ ಕರಿತೀವಿ. ಜಾಲಂಧ್ರ ಬಿಳಿಯ ಬಣ್ಣದ ಗೊಂಚಲು ಗೊಂಚಲು ಹೂ ಬಿಡ್ತಕ್ಕಂಥದ್ದು, ತುಂಬಾ ಸಮೃದ್ಧವಾಗಿ ಬಿಡ್ತದೆ, ತುಂಬಾ ದೂರದವರೆಗೆ ಘಮವನ್ನ ಪಸರಿಸ್ತದೆ. ಹಾಗೆ ಸಂಕ್ರಾಂತಿಯ ಸಂದರ್ಭದಲ್ಲಿ ಆ ಹೂವಿಂದನೇ ಶಿವನಿಗೆ ಪೂಜೆ ಮಾಡಬೇಕು ಅನ್ನೋ ಒಂದು ಪರಿಕಲ್ಪನೆ ನಮ್ಮ ಭಾಗದವ್ರಿಗಿದೆ. ಹಾಗಾಗಿ ಈ ಕಾಡನ್ನ ಪ್ರವೇಶ ಮಾಡಿದಂತಹ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಆ ಹೂವನ್ನು ಕಿತ್ಕೊಂಬರ್ಲಿಕ್ಕೆ ಹೋದಂತಹ ಕೆಲವರು ಆ ಕಾಡಿಗೆ ಎಲೆ ಉದುರೋ ಸಂದರ್ಭದಲ್ಲಿ ಬೆಂಕಿಯನ್ನು ಹಚ್ಬಿಡ್ತಾರೆ. ಅದು ಏನು ಪರಿಕಲ್ಪನೆನೋ ಗೊತ್ತಿಲ್ಲ, ಅಥವಾ ಆಕಸ್ಮಿಕವಾಗಿ ಹಚ್ಚುತ್ತಾರೋ. ಪ್ರತಿ ವರ್ಷ ಬೆಂಕಿ ಬೀಳ್ತದೆ. ಪ್ರತಿ ವರ್ಷ ಬೆಂಕಿ ಬಿದ್ದಾಗ ಅದು ಸುಮಾರು 3-4 ಒಂದೊಂದು ವಾರ, 3-4 ದಿನ ಅಷ್ಟೇ ಅಲ್ಲ, ಒಂದೊಂದು ವಾರ ಉರಿತದೆ. ಅದು ಕಿಲೋಮೀಟರ್ಗಳಗಟ್ಟಲೆ ಉರಿದು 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 ಹೋಗ್ತಾ ಇರುತ್ತೆ. ನೋಡಿದ್ರೆ ಹೊಟ್ಟೆ ಉರಿಯುತ್ತೆ. ಅಲ್ಲಿನ ಪ್ರಾಣಿಗಳು, ಪಕ್ಷಿಗಳು ತುಂಬಾ ಸಮಸ್ಯೆಗೀಡಾಗ್ತವೆ. ಆ ಸಂದರ್ಭದಲ್ಲಿ ಅಲ್ಲಿನ ಕರಡಿಗಳು, ಚಿರತೆಗಳು ಈ ಸುತ್ತಮುತ್ತಲಿನ ಗ್ರಾಮಗಳಿಗೆ ಪ್ರವೇಶ ಮಾಡ್ತವೆ. ಬೇಸಿಗೆ ಸಮಯದಲ್ಲಿ ಬೆಂಕಿಯನ್ನ ನಂದಿಸ್ಲಿಕ್ಕೆ ಅರಣ್ಯ ಇಲಾಖೆಯವರು ಹರಸಾಹಸ ಮಾಡ್ತಾರೆ. ಆದರೆ ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥ ಜನರು ಇದೊಂದ್ರ ಬಗ್ಗೆ ತುಂಬ ಎಚ್ಚರ ವಹಿಸಬೇಕಾಗಿದೆ. ಅಲ್ಲಿರ್ತಕ್ಕಂಥ ಪ್ರಾಣಿಗಳಿಗೆ ಸಮಸ್ಯೆ ಆದಾಗ ಅವು ಆಹಾರ ಹುಡುಕೊಂಡು ನೀರನ್ನು ಹುಡುಕೊಂಡು ಹಳ್ಳಿಗಳಿಗೆ ಬರಬೇಕಾಗುತ್ತೆ. ಹಾಗಾಗಿನೇ ಅಗ್ಗುಂದ, ಬೊಮ್ಮೇನಹಳ್ಳಿ, ನಾಗವೇದಿ ಈ ಭಾಗದಲ್ಲಿ ಪ್ರತಿ ವರ್ಷ ಕರಡಿ ಕಡಿತಕ್ಕೆ ಒಳಗಾಗಿರ್ತಕ್ಕಂಥವ್ರು ಸುಮಾರು 4ರಿಂದ 5 ಜನ ಸಿಗ್ತಾರೆ. ಕಾರಣ ಏನು ಅಂತ ಕೇಳಿದ್ರೆ, ಅದಕ್ಕೆ ಬೇಕಾದಂಥ ಊಟ, ವಸತಿ ಎಲ್ಲ ಇರ್ತಕ್ಕಂಥ ಜಾಗಕ್ಕೆ ನಾವು ಬೆಂಕಿಯನ್ನು ಹಚ್ಚಿದಾಗ ಅವು ಅನಿವಾರ್ಯವಾಗಿ ನಮ್ಮ ಸ್ಥಳಕ್ಕೆ ಬರಲೇಬೇಕಾಗತ್ತೆ ಅಂತ. ಹಾಗಾಗಿ ಆ ಬೇಸಿಗೆನಲ್ಲಿ ಖಂಡಿತ ಕಣ್ಣೀರು ಬರುತ್ತೆ ಆ ಬೆಟ್ಟಕ್ಕೆ ಹೋದ್ರೆ. ಹೀಗೆ ಪ್ರತಿಯೊಂದು ಋತುಮಾನದಲ್ಲಿಯೂ ಬೆಟ್ಟ ತನ್ನ ಚಹರೆಯನ್ನು ಬದಲಾಯಿಸ್ಕೊಳ್ಳುತ್ತೆ. ಒಂದು ಮಳೆ ಬಿದ್ದರೆ ಸಾಕು, ಮತ್ತೆ ಪುಡಿದೇಳುತ್ತೆ, ಮತ್ತೆ ಪುಡಿದೇಳುತ್ತೆ, ಸಮೃದ್ಧವಾಗಿ ಬೆಳೀತದೆ. ಅಂಥ ಒಂದು ಮಂಡ ಕಾಡು ನಮ್ಮ ಭಾಗದ್ದು. ಈ ಭಾಗದಲ್ಲಿ ನೂರಾರು ಜಾತಿಯ ಗಿಡಮರಗಳು ವೈವಿಧ್ಯಮಯವಾಗಿ ಬೆಳ್ಕೊಂಡಿದ್ದಾವೆ, ಬಳ್ಳಿಗಳಿದ್ದಾವೆ, ಔಷಧಿ ಗಿಡಗಳಿದ್ದಾವೆ. ಸೊ ಶತಾವರಿ, ಈಶ್ವರಿ ಬಳ್ಳಿ ಸೇರಿದಂತೆ ತುಂಬ ಅಪರೂಪದ ಸಸ್ಯವರ್ಗ ಇಲ್ಲಿ ಬೆಳೆದಿದೆ. ಸಾಕಷ್ಟು ನೀರಿನ ದೊಣೆಗಳಿದ್ದಾವೆ, ಪ್ರಾಣಿ ಪಕ್ಷಿಗಳಿಗೆ ಬೇಕಾದ ನೀರನ್ನು ನಾವು ಒದಗಿಸ್ತವೆ. ಒಂದೆರಡು ಮೂರು ಕೆರೆಗಳು ಕೂಡ ಇದ್ದಾವೆ ಆ ಬೆಟ್ಟದ ಒಳಗಡೆ. ಹಾಗಾಗಿ ಈ ಬೆಟ್ಟನೇ ಒಂದು ವಿಸ್ಮಯಕಾರಿಯಾಗಿರ್ತಕ್ಕಂಥದ್ದು. ಒಂದು ಕಾಲಕ್ಕೆ ಜನವಸತಿ ಇದ್ದಂತಹ ಒಂದು ಪ್ರದೇಶ ಕೂಡ ಆಗಿತ್ತು. ಈಗ ಅಲ್ಲಿ ಪಾಳು ದೇವಾಲಯಗಳು, ಕೋಟೆಗಳನ್ನು ಹೊರತಾಗಿ ನಾವು ಬೇರೆ ಇನ್ನೇನನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ.
ನಮ್ಮ ಪರಿಸರ ಹಾಳಾಗ್ತಾ ಇದೆ, ವಾತಾವರಣ ಬದಲಾಗ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ನೀವು ಮಕ್ಕಳಲ್ಲಿ ಈ ಪರಿಸರದ ಬಗ್ಗೆ ಜಾಗೃತಿಯನ್ನ ಮೂಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀರಿ. ಅದ್ರ ಜೊತೆ ಜೊತೆಗೆ ನಮ್ಮಲ್ಲೂ ಪರಿಸರದ ಬಗ್ಗೆ ಜಾಗೃತಿ ಮೂಡಬೇಕು ಅಂತ ಹೇಳಿ ಅನ್ಸುತ್ತೆ ನಿಮ್ಗೆ?
ಖಂಡಿತ ಮೂಡಬೇಕಾದ ಅಗತ್ಯ ಇದೆ. ಫಸ್ಟು ನಮ್ಮನ್ನು ನಾವು ಬದಲಾಯಿಸ್ಕೊಳ್ಬೇಕು. ನಾವು ಬೇರೆಯವ್ರಿಗೆ ಹೇಳೋದಕ್ಕೆ ಮುಂಚಿತವಾಗಿ ನಾವು ಫಸ್ಟ್ ಬದಲಾಗಬೇಕು. ನಾವು ಸಕಾರಾತ್ಮಕವಾಗಿ ನಮ್ಮನ್ನು ನಾವು ಅಂತ ಪರಿಸರ ಸಂರಕ್ಷಣೆಯ ಕೆಲಸದಲ್ಲಿ ತೊಡಸ್ಕೊಂಡಾಗ ನಮ್ಮನ್ನು ನೋಡಿ ಅನುಕರಿಸ್ತಾರೆ. ಗಾಂಧೀಜಿಯವರು ಯಾವುದೇ ಕೆಲಸವನ್ನ ಬೇರೆಯವ್ರಿಗೆ ಹೇಳ್ತಿರ್ಲಿಲ್ವಂತೆ, ಫಸ್ಟ್ ನಾವು ಮಾಡೋರಂತೆ, ಆಮೇಲೆ ಜನ ನೋಡಿ ಗಾಂಧೀಜಿಯವರೇ ಮಾಡ್ತಾ ಇದಾರಂತ ತಾವು ಮಾಡ್ಲಿಕ್ಕೆ ಕೊಡೋರಂತೆ. ಹಾಗೆ ಆ ಥರದ ಮನೋಪ್ರವೃತ್ತಿಯವರು ನಾವಾಗಿದ್ದೇವೆ ಅಂತ. ನಮ್ಮ ಕಾಲೇಜಿನ ಅರಸೀಕೆರೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಆವರಣದಲ್ಲಿ ಸುಮಾರು 10 ಎಕರೆ ಪ್ರದೇಶದಲ್ಲಿ 500ಕ್ಕೂ ಹೆಚ್ಚು ಗಿಡ ಮರಗಳಿದ್ದಾವೆ. ಹಾಗಿದ್ರೂ ಕೂಡ ನಾವು ಪ್ರತಿ ವರ್ಷ ಯಾವುದೇ ಕಾರ್ಯಕ್ರಮ ಆಗಲಿ ಒಂದೆರಡು ಯಾವುದಾದ್ರೂ ಹಣ್ಣಿನ ಗಿಡಗಳನ್ನ ಅಲ್ಲಿ ನಾಟಿ ಮಾಡ್ತೇವೆ. ಮಕ್ಕಳು ಅದಕ್ಕೆ ನೀರು ಹಾಕಿ ಅಂತ ನಾವು ಹೇಳಲಿಕ್ಕೆ ಹೋಗೋದಿಲ್ಲ. ನಾನೇ ಬಿಡುವಾದಾಗ ಒಂದೆರಡು ಗಿಡಕ್ಕೆ ನೀರು ಹಾಕ್ತೇನೆ. ಆಗ ಮಕ್ಕಳು ನೋಡಿ, ಸರ್ ನಾನು ನೀರು ಹಾಕ್ತೇನೆ ಅಂತ ಅವರೇ ಬಂದು ಸ್ವಯಂ ಪ್ರೇರಿತವಾಗಿ ತೊಡಸ್ಕೊಳ್ತಾರೆ. ಹೀಗೆ ನಾವು ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ನಮ್ಮ ವರ್ತನೆ ಹೇಗಿರುತ್ತೆ, ಬಿಹೇವಿಯರ್ ಹೇಗಿರುತ್ತೆ, ಅದನ್ನು ಅಬ್ಸರ್ವ್ ಮಾಡ್ತಾರೆ. ನಾವು ಹೇಳಿದ್ರಷ್ಟೇ ಅಲ್ಲ, ನಾವು ಅದನ್ನು ಮಾಡಬೇಕು, ನಾವು ನಮ್ಮನ್ನು ತೊಡಗಿಸ್ಕೊಳ್ಬೇಕು. ಆಗ ಹೌದು ಇವರು ಮಾಡ್ತಾ ಇದ್ದಾರೆ, ನಾವು ಮಾಡಬೇಕು ಅನ್ನೋ ಅರಿವು ಮೂಡ್ತದೆ. ಬರೀ ಹೇಳೋದೇ ಅಲ್ಲ, ತುಂಬ ಜನ ಅದು ಭಾಷಣ ಸಭಾ ಸಂಪನ್ನಗಳ ಮಾಡೋದು, ಭಾಷಣ ಮಾಡೋದು, ಹೋಗೋದು ಅದಾಗ್ತಾ ಇದೆ. ಗಿಡ ನೆಡೋದು, ಹೋಗೋದು ಅದಾಗ್ತಾ ಇದೆ. ಅದಾಗಲ್ಲ, ಗಿಡ ನೆಟ್ಟ ಮೇಲೆ ಅದನ್ನು ಬೆಳೆಸಬೇಕು. ಕನಿಷ್ಠ ಒಂದು 2 ವರ್ಷ ಅದನ್ನು ಕಾಪಾಡಿದ್ರೆ ಮುಂದಿನ ಆರೈಕೆನ ಅದೇ ಮಾಡ್ಕೊಳ್ಳುತ್ತೆ, ಅದ್ರ ಕಾಲ ಮೇಲೆ ಅದು ನಿಂತ್ಕೊಳ್ಳುತ್ತೆ. ಆ ಕೆಲಸವನ್ನು ಬಹಳ ಮುಖ್ಯವಾಗಿ ಮಾಡಬೇಕಾಗಿದೆ. ನಾವು ಪರಿಸರ ದಿನ ಮಾಡ್ತೀವಿ ಅಂತೇಳಿ ಒಂದಿನ ಹೋಗ್ಬಿಟ್ಟು ಗಿಡ ಹಾಕಿ ಬರ್ತಾರೆ. ಬೆಳಗ್ಗೆ ಗಿಡ ಹಾಕ್ತಾರೆ, ಸಂಜೆ ಮೇಕೆನೋ ದನನೋ ಬಂದು ತಿಂದ್ಕೊಂಡು ಹೋಗಿರುತ್ತೆ, ಮರುದಿನ ಅದರ ಸುಳಿವೇ ಇರೋದಿಲ್ಲ. ಈ ತರದ ಕಾರ್ಯಕ್ರಮಗಳು ತುಂಬಾ ಆಗ್ತಾ ಇದಾವೆ. ಸೊ ಆ ನಿಟ್ಟಿನಲ್ಲಿ ಆಗ ಹಾಕಬಾರ್ದು. ಅದನ್ನ ಹಾಕಿದ ಮೇಲೆ ಕನಿಷ್ಠ 2 ವರ್ಷ ಕಾಪಾಡಿದ್ರೆ ಸಾಕು, ಮುಂದೆ ಅದು. ಅದಕ್ಕೆ ನಮ್ಮ ರೈತರುಗಳು ಕೂಡ ಗಿಡ ಮರಗಳನ್ನ ಬೆಳೆಸಲಿಕ್ಕೆ ಅವಕಾಶಗಳಿದ್ದಾವೆ. ಅದಕ್ಕೆ ಕೃಷಿ ಇಲಾಖೆಯಿಂದ, ತೋಟಗಾರಿಕೆ ಇಲಾಖೆಯಿಂದ ಬೇರೆ ಬೇರೆ ರೀತಿಯ ಸೌಲಭ್ಯಗಳನ್ನ ಕೊಡ್ತಾ ಇದ್ದಾರೆ, ಅನುದಾನಗಳನ್ನ ಕೊಡ್ತಾ ಇದ್ದಾರೆ. ಗಿಡ ಹಾಕ್ಲಿಕ್ಕೆ, ಗುಂಡಿಯನ್ನು ತೆಗಿಲಿಕ್ಕೆ, ಗೊಬ್ಬರ ಹಾಕ್ಲಿಕ್ಕೆ, ಒಂದು 2 ವರ್ಷಗಳ ಕಾಲ ಅದನ್ನ ಮೇಂಟೈನ್ ಮಾಡಲಿಕ್ಕೆ ಬೇಕಾದ ಸಣ್ಣ ಪುಟ್ಟ ಸಹಕಾರವನ್ನು ಕೂಡ ಇಲಾಖೆಯವರು ಮಾಡ್ತಾರೆ. ಅಂತಹದ್ದನ್ನ ಗಮನಿಸಿ ನಮ್ಮ ರೈತರು ತಮ್ಮ ತೋಟದ, ಹೊಲದ, ಪಾಳು ಭೂಮಿಯ ಬದುಗಳಲ್ಲಿ ಎಲ್ಲೆಲ್ಲ ಅವಕಾಶ ಸಿಗುತ್ತೆ ಅಂಥ ಜಾಗಗಳಲ್ಲಿ ಆ ಗಿಡಗಳನ್ನು ಹಾಕಿ ಸಹಕಾರವನ್ನು ಪಡ್ಕೊಂಡು ಬೆಳೆಸದ್ದೇ ಆದಲ್ಲಿ ಅವರು ಅವ್ರಿಗೆ ಬೇಕಾದ ಮರಗಳನ್ನು ಬಳಸ್ಕೊಳ್ಳಿಕ್ಕೆ ಮತ್ತು ವಾತಾವರಣವನ್ನು ಚೆನ್ನಾಗಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು. ಕೊರೋನಾ ಬಂದ ಸಂದರ್ಭದಲ್ಲಿ ಆಮ್ಲಜನಕದ ಕೊರತೆಯಿಂದ ಏನೆಲ್ಲ ಅವಾಂತರಗಳು, ಸಾವು ನೋವುಗಳಾಗಿದ್ದಾವೆ ನಾವೆಲ್ಲ ಕಂಡುಕೊಂಡಿದ್ದೀವಿ. ಅಂತಹ ಸನ್ನಿವೇಶದೊಳಗಡೆ ಈ ದಿನದ ಈ ಯಂತ್ರಗಳ ಹಾವಳಿನಲ್ಲಿ ಇಂಗಾಲ ಡೈಆಕ್ಸೈಡ್ ಹೆಚ್ಚಾಗಿ ಸಮಸ್ಯೆಗಳು ಸೃಷ್ಟಿಯಾಗಿ ಟೆಂಪರೇಚರ್ ಜಾಸ್ತಿಯಾಗಿ ಧ್ರುವ ಪ್ರದೇಶಗಳ ಕರಗಿ ಸಮುದ್ರ ಮಟ್ಟ ಹೆಚ್ಚಿ ನಮ್ಮನ್ನೇ ನಾವು ಅನಾಹುತಕ್ಕೆ ಈಡು ಮಾಡ್ಕೊಳ್ತಿರೋ ಸಂದರ್ಭದಲ್ಲಿ ಇದು ಬಹಳ ತುರ್ತಾಗಿ ಆಗ್ಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯ ಆಗಿದೆ.
ಈ ಹಿರೇಕಲ್ಲು ಬೆಟ್ಟ ಏನಿದೆಯೋ ಇಲ್ಲಿ ಸಾಕಷ್ಟು ಗಿಡಮೂಲಿಕೆಗಳು ಕೂಡ ಇದ್ದಾವೆ ಅನ್ನುವಂಥದ್ದು. ಏನು ಔಷಧೀಯ ಸಸ್ಯಗಳು ಅಂತ ಹೇಳಿ ನಾವು ಕರಿತೀವೋ ಸಾಕಷ್ಟಿದಾವೆ. ಅವುಗಳನ್ನು ಕೂಡ ನೀವು ಗುರುತು ಮಾಡಿದ್ದೀರಾ. ಗುರುತು ಮಾಡುವುದಷ್ಟೇ ಅಲ್ಲ, ನಾಮಫಲಕವನ್ನು ಕೂಡ ಹಾಕ್ತಾ ಇದ್ದೀರಾ. ನಾಮಫಲಕವನ್ನು ಹಾಕ್ತಕ್ಕಂಥ ಉದ್ದೇಶ ಏನು ಮತ್ತೆ ಏನೆಲ್ಲ ಸಸ್ಯ ಸಂಪತ್ತು ಇಲ್ಲಿ ಇದೆ?
ಸರ್, ಈಗ ನಮ್ಮ ಹಿರೇಕಲ್ ಬೆಟ್ಟದಲ್ಲಿ ಸಾಕಷ್ಟು ಔಷಧಿ ಗಿಡಗಳಿದ್ದಾವೆ. ನಾವು ಸಾಕಷ್ಟು ಔಷಧಿ ಗಿಡಗಳಿಗೆ ನಾಮಫಲಕವನ್ನು ಹಾಕಿಲ್ಲ. ಕಾರಣ ಏನಂದ್ರೆ ಇಲ್ಲಿ ಸ್ವಲ್ಪ ಜನರ ಹಾವಳಿ ಜಾಸ್ತಿ ಆಗುತ್ತೆ ಅಂತ. ಕಾರಣ ಏನಂದ್ರೆ ಕೆಲವರಿಗೆ ಯಾವುದೋ ಔಷಧಿ ಗಿಡ ಅಂತ ಇದೆ ಹೇಳಿದ ತಕ್ಷಣ ಅದು ಕಳ್ಳ ಸಾಕಾಣಿಕೆ ಮಾಡೋದು, ಬೇರೆ ಬೇರೆ ಕಡೆ ಸಾಕಿಸೋದು, ಅವ್ರ ಸಂತತಿನೇ ಕಳೆದು ಬಿಡೋದು, ಈ ಥರದ್ದಾಗ್ತಾ ಇದೆ. ನಮ್ಮಲ್ಲಿ ಮಾಕ್ಳಿ ಬೇರೆ ಅಂತ ಸಿಗುತ್ತೆ, ತುಂಬಾ ಪರಿಮಳಭರಿತವಾದ ಬೇರು. ಉಪ್ಪಿನಕಾಯಿಗೆ ಅದನ್ನು ಬಳಸ್ತಾರೆ. ಅದನ್ನ ಬೇರೆ ಬೇರೆ ರಾಜ್ಯಗಳಲ್ಲಿ ಕೆಜಿಗೆ 700, 800, 1000 ಗಟ್ಟಲೆ ಮಾರ್ತಾರೆ. ಸೊ ಅಂಥದ್ದೆಲ್ಲ ಇಲ್ಲಿ ಬಹಳಷ್ಟಿದೆ. ಒಂದು ಉದಾಹರಣೆ ಹೇಳ್ತಾ ಇದ್ದೆ. ಅಂಥದ್ದು ಬಹಳ ಆರೋಗ್ಯ ಕೂಡ ಒಳ್ಳೆಯದು. ಜನಸಾಮಾನ್ಯರು ಗೊತ್ತಿದ್ದು ಅದನ್ನ ಒಳ್ಳೆ ವಿಚಾರವಂತರಾದ್ರೆ ಪರವಾಗಿಲ್ಲ. ಆದರೆ ಕೆಲವರು ಅದನ್ನ ಸಂತತಿನೇ ಕಳೆಯುವಂಥ ಮನಸ್ಥಿತಿ ಅವರಾದ್ರೆ ತುಂಬಾ. ಹಾಗೆ ಇನ್ನೊಂದು ಭೂತಾಳೆ ಅಂತ, ಅದರಲ್ಲಿ ರಕ್ತ ಭೂತಾಳೆ ಮತ್ತು ಬಿಳಿ ಭೂತಾಳೆ ಎರಡು ಜಾತಿಯಲ್ಲಿದೆ. ನಮ್ಮ ಜನಸಾಮಾನ್ಯರಲ್ಲಿ ದೇವತೆಗಳನ್ನ ಮಾಡಲಿಕ್ಕೆ, ಅದು ಹೆಣ್ಣು ದೇವತೆಗಳಿರ್ಬೋದು, ಗಂಡು ದೇವತೆಗಳಿರ್ಬೋದು, ದೇವತೆಗಳನ್ನ ಮಾಡಲಿಕ್ಕೆ ಭೂತಾಳೆ ಮರಗಳನ್ನ ಬಳಸ್ತಾರೆ. ಆ ಭೂತಾಳೆ ಮರ ಈ ಭಾಗದಲ್ಲಿ ಸಿಗುತ್ತೆ ಅಂತ ಗೊತ್ತಾಗಿದ್ದ ತಕ್ಷಣ ನಮ್ಮ ತಾಲೂಕು ಅಷ್ಟೇ ಅಲ್ಲ, ಸುತ್ತಮುತ್ತಲಿನ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದು ಆ ಮರವನ್ನ ಕಡ್ಕೊಂಡು ಹೋಗ್ತಾರೆ. ಸೊ ಆ ಗಿಡಗಳನ್ನ ಅವ್ರ ಭಾಗದಲ್ಲಿ ಯಾಕೆ ಬೆಳೆಸಬಾರ್ದು? ಅದು ಬರ್ತದೆ ಎಲ್ಲ ಕಡೆ. ಅವ್ರ ಊರ ಭಾಗದಲ್ಲೇ ಯಾವುದೋ ಒಂದು ತೋಪ್ನಲ್ಲೋ, ಗುಂಡು ತೋಪ್ನಲ್ಲೋ, ಗೋಮಾಣದಲ್ಲೋ ಒಂದು 10-6 ಗಿಡಗಳನ್ನ ಹಾಕೊಂಡ್ರೆ ಒಳ್ಳೇದು. ಅದನ್ನ ಬಿಟ್ಟು ಹಿರೇಕಲ್ ಬೆಟ್ಟದಲ್ಲಿ ಸಿಗ್ತದೆ ಅಂತ ಇಲ್ಲಿಗೆ ಬರೋದು, ಆ ಮರವನ್ನ ಕಡಿಯೋದು, ಆ ಸಂತತಿ ನಾಶ ಮಾಡೋದು, ಈ ರೀತಿ ಒಳಗಡೆ ಔಷಧಿ ಗಿಡಗಳು ಮತ್ತೆ ಈ ತರದ ಗಿಡಗಳು ಸಿಗ್ತಾವೆ ಅಂತ ಗೊತ್ತಾದ್ರೆ ಸಮಸ್ಯೆ ಹೆಚ್ಚು ಅನ್ನೋ ಒಂದು ಮನೋಭಾವನೆ ಎಲ್ಲೋ ನಮಗೆ ನೋವಿನ ಸಂಗತಿ ಆಗುತ್ತೆ ಅಂತ. ಆದರೂ ಕೂಡ ನಾವು ಸುಮಾರು ಒಂದು 50 ಜಾತಿಯ ಗಿಡಗಳಿಗೆ ನಾಮಫಲಕಗಳನ್ನ ಕಟ್ಟಿದ್ದೀವಿ. ಅದ್ರ ಉದ್ದೇಶ ಏನಪ್ಪಾ ಅಂದ್ರೆ, ನಾವು ದೇವಾಲಯಗಳಿಗೆ ನಮ್ಮ ಜನ ಹೋಗ್ತಾರೆ, ಅವರಿಗೆ ಕಾಡಿನ ಬಗ್ಗೆ ಅರಿವಿಲ್ಲ ಅಥವಾ ಕಾಡು ಉಳಿಸ್ಬೇಕು ಬೆಳೆಸ್ಬೇಕು ಮನೋಭಾವನೆ ಇಲ್ಲ, ಭಕ್ತಿ ಇದೆ. ಭಕ್ತಿಯಿಂದನೂ ಕೂಡ ಕಾಡು ಉಳ್ಕೊಂಡ ಸಂದರ್ಭಗಳು ಕೂಡ ಇದಾವೆ, ಅದನ್ನು ಗೊತ್ತಿದೆ ನಮಗೆ. ಅರಳಿ ಮರದಂಥ ಮರಗಳು ಅಥವಾ ಇನ್ನು ಬಿಲ್ಪತ್ರೆ ಅಂತ ಮರ, ಈ ಥರದ ಮರಗಳೆಲ್ಲ ತಾರೆ ಮರ ದೇವರ ಹೆಸರಿನಿಂದ ಉಳ್ಕೊಂಡಿದ್ದಾವೆ. ಜನ ದಾರಿನಲ್ಲಿ ಹೋಗುವಾಗ ಆ ಕಡೆ ಈ ಕಡೆ ಒಂದು ಸ್ವಲ್ಪ ಕಣ್ಣಾಯಿಸಿದಾಗ ಮರಗಳ ಹೆಸರುಗಳು ಗೊತ್ತಾದ್ರೆ ಅವ್ರಿಗೆ ಪರಿಚಯ ಆಗುತ್ತೆ ಅಂತ. ತುಂಬಾ ಜನ ನಡ್ಕೊಂಡು ಹೋಗ್ತಾರೆ ಆ ಭಾಗದಲ್ಲಿ. ನಡ್ಕೊಂಡು ಹೋಗುವ ಆ ಕಡೆ ಈ ಕಡೆ ಭಾಗದಲ್ಲಿರುವ ವಿಶಿಷ್ಟವಾದ ಮರಗಳಿಗೆ ಯೂನಿವರ್ಸಲ್ ನೇಮ್, ಹೊಂಗೆ ಮರ, ಅದಕ್ಕೆ ಪಂಗೆಮಿಯ ಪಿನ್ನಟ ಅಂತ ಕರೀತಾರೆ. ಯೂನಿವರ್ಸಲ್ ನೇಮ್ ಅದು. ಹೊಂಗೆ ಅಂದ್ರೆ ನಮ್ಮ ಸ್ಥಳೀಯರಿಗೆ ಮಾತ್ರ ಗೊತ್ತಾಗುತ್ತೆ. ಅದನ್ನ ಯೂನಿವರ್ಸಲ್ ಆಗಿ ಇಡೀ ಜಗತ್ತಿನ ಎಲ್ಲ ಜನರಿಗೆ ಗೊತ್ತಾಗಬೇಕು ಅಂದ್ರೆ ಯಾವ ಹೆಸರು ಕರಿಬೇಕು, ಅದನ್ನ ಹಾಕೋದು. ಇಂಗ್ಲೀಷ್ನಲ್ಲಿ, ಆಂಗ್ಲ ಭಾಷೆನಲ್ಲಿ ಯೂನಿವರ್ಸಲ್ ನೇಮ್ ಹಾಕೋದು ಮತ್ತೆ ಲೋಕಲ್ ನೇಮ್ ಹಾಕೋದು, ಎರಡೂ ನೇಮನ್ನು ಬರೆದು ಮರಕ್ಕೆ ಟ್ಯಾಗ್ ಮಾಡಿಬಿಡ್ತೀವಿ. ದಾರಿಲಿ ಹೋಗ್ಬೇಕಾದ್ರೆ ಅವರು ಸುಮ್ಮನೆ ನಡ್ಕೊಂಡು ಹೋದ್ರೆ ಒಂದು 10-6 ಮರಗಳ ಪರಿಚಯ ಆಗುತ್ತೆ ಅವ್ರಿಗೆ. ಯಾರು ಗೈಡ್ ಬೇಕಾಗಿಲ್ಲ, ಓದಕ್ಕೆ ಬರೆಯಕ್ಕೆ ಬಂದ್ರೆ ಸಾಕು ಅಂತವ್ರು ನೋಡಿ ಅಬ್ಸರ್ವ್ ಮಾಡಿ ತಿಳ್ಕೊಳ್ತಾರೆ. ಈ ಥರದ್ದು ಸಾಧ್ಯತೆ ಆಗುತ್ತಲ್ಲ ಅಂತ ಆ ಉದ್ದೇಶದಿಂದ ಎಲ್ಲೆಲ್ಲಿ ದೇವಾಲಯಗಳಿಗೆ ಜನ ನಡ್ಕೊಂಡು ಹೋಗ್ತಾರೋ ಆ ಭಾಗಗಳಿಗೆ ಒಂದು 10 ವರ್ಷದ ಹಿಂದೆ ಒಂದು ಬಾರಿ ಆ ಅಭಿಯಾನವನ್ನು ಮಾಡಿದ್ದು. ಈಗ ಮತ್ತೆ ಆ ಅಭಿಯಾನವನ್ನು ಒಂದು ಬಾರಿ ಮಾಡಿದ್ದೇವೆ, ಇನ್ನೊಂದು ಬಾರಿ ಅದನ್ನು ಮಾಡಬೇಕು ಅನ್ನೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸುಮಾರು ಒಂದು 10 ವರ್ಷಗಳ ಕಾಲ ನಾಮಫಲಕ ಕಟ್ಟಿದ್ದು ಉಳಿದಿರುತ್ತೆ. ಮರಕ್ಕೆ ಹಾನಿಯಾಗದ ರೀತಿಯಲ್ಲಿ ಅದನ್ನು ನಾವು ಕಟ್ತೇವೆ.
ನೀವು ಈ ಭಾಗದಲ್ಲಿ ಅಲ್ಲದೆ ಇನ್ನೂ ಎಲ್ಲೆಲ್ಲಿ ಚಾರಣಗಳನ್ನ ಮಾಡಿದಿರಿ?
ನಾವು ಹೊರಗಡೆ ನಮ್ಮ ಈ ಥರದ ಪರಿಸರದ ಆಸಕ್ತಿ ಇರ್ತಕ್ಕಂತಹ ಜನಗಳು ಜೊತೆ ಒಡನಾಟ ಇದೆ. ನಮ್ಮ ತಿಪಟೂರು ಭಾಗ, ತುಮಕೂರು ಜಿಲ್ಲೆ, ಸಿದ್ದರಬೆಟ್ಟ ಆ ಕಡೆ ಒಂದಷ್ಟು ನಮ್ಮ ಥರ ಕೆಲಸ ಮಾಡೋ ಟೀಮ್ಗಳಿದ್ದಾವೆ. ಮನೋಹರ್ ಪಟೇಲ್, ಶ್ರೀಕಾಂತ್ ಜಿ ಈ ಥರದವರು. ಹಾಗೆ ನಮ್ಮ ಮಲ್ನಾಡ್ ಸೀಮೆನಲ್ಲಿ ಒಂದಷ್ಟು ಜನ ಸೈನ್ಸ್ ಸೆಂಟರ್ ಜೊತೆನಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇದ್ದಾರೆ. ಹಾಗಾಗಿ ಈ ಕಡೆ ಎತ್ತಿನ ಬೀಜ, ಮೂಡಿಗೆರೆ ನಮ್ಮ ತೇಜಸ್ವಿ ಪ್ರತಿಷ್ಠಾನ, ಬಹಳ ಮುಖ್ಯವಾಗಿ ತೇಜಸ್ವಿ ಪ್ರತಿಷ್ಠಾನಕ್ಕೆ ನಮ್ಮ ಮಕ್ಕಳು ಕರ್ಕೊಂಡು ಹೋಗ್ತೀವಿ, ಎಲ್ಲ ಸಹಕಾರ ಮಾಡ್ತಾರೆ. ಜಾಪ್ರಾಸಿ ಗುಡ್ಡ ಇರ್ಬೋದು, ರಾಮದೇವ್ರ ಗುಡ್ಡ ಇರ್ಬೋದು, ಆ ಕಡೆಗೆಲ್ಲ ನಮ್ಮನ್ನ ಅವರೇ ಚಾರಣ ಮಾಡಿಸ್ತಾರೆ. ನಮ್ಮ ಟೀಮನ್ನು ಕರ್ಕೊಂಡೋಗಿ ಅಲ್ಲಿ ಅವರ ಭಾಗದ ಪರಿಸರದ ಬಗ್ಗೆ ತಿಳುವಳಿಕೆಯನ್ನು ಮೂಡಿಸ್ತಾರೆ ನಮ್ಮ ಭಾಗದ ನಾವು ಕರ್ಕೊಂಡು ಹೋದ ವಿದ್ಯಾರ್ಥಿಗಳಿಗೆ. ಹೀಗೆ ಆಗುಂಬೆ ಭಾಗದಲ್ಲಿ ಒಂದಷ್ಟು ಜನ ಸ್ನೇಹಿತರಿದ್ದಾರೆ. ನಮ್ಮ ಒಡನಾಟದಲ್ಲಿರುವ ಪರಿಸರಾಸಕ್ತ ಸ್ನೇಹಿತರುಗಳು ಎಲ್ಲಿದ್ದಾರೋ ಅರಣ್ಯ ಇಲಾಖೆ ಜೊತೆ ಸಂಪರ್ಕ ಇಟ್ಕೊಂಡು ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು, ಅಂಥವರ ಒಡನಾಟ ಇಟ್ಕೊಂಡು ಅರಸೀಕೆರೆ ಭಾಗದ ಮಕ್ಕಳನ್ನ ಆ ಭಾಗಕ್ಕೆ ಕರ್ಕೊಂಡೋಗಿ ಕನಿಷ್ಠ ಒಂದು ದಿನ ನೈಟು ಅಲ್ಲಿ ಉಳಿದಿದ್ದು, 2 ದಿನ, ಒಂದಿನ ಹೋಗೋದು ಒಂದಿನ ಬರೋದು. ಸೊ ಹೀಗೆ ಚಾರಣವನ್ನು ಮಾಡಿಸ್ಕೊಂಡು ಅಲ್ಲಿನ ಪರಿಸರದ ವೈವಿಧ್ಯತೆಯ ಪರಿಚಯ ಮಾಡಿಸ್ಕೊಂಡು ಬರತಕ್ಕಂಥ ಕಾರ್ಯಕ್ರಮಗಳನ್ನು ಕೂಡ ಮಾಡಿದ್ದೇವೆ.
ನಮ್ಮ ಕನ್ನಡ ಸಾಹಿತ್ಯದ ಗರಿಮೆಯನ್ನ ಹೆಚ್ಚಳ ಮಾಡಿದ್ದು ಶರಣ ಸಾಹಿತ್ಯ ಅನ್ನುವಂಥದ್ದು. ಅದರ ಒಂದು ಪ್ರತಿಷ್ಠಾನದಲ್ಲಿಯೂ ಕೂಡ ತಾವು ಕೆಲಸವನ್ನ ಮಾಡ್ತಾ ಇದ್ದೀರಾ. ಹೇಗೆ ಜನರಲ್ಲಿ ಜಾಗೃತಿಯನ್ನ ಮೂಡಿಸ್ತಾ ಇದ್ದೀರಾ ಈ ಶರಣ ಸಾಹಿತ್ಯದ ಬಗ್ಗೆ?
ಖಂಡಿತ ನಾವು ಈ ಸಂದರ್ಭದೊಳಗಡೆ ಧರ್ಮಗಳ ಮೇಲಾಟವನ್ನು ಗಮನಿಸ್ತಾ ಇದ್ದೇವೆ. ನಮಗೆ ಆ ಧರ್ಮ ಶ್ರೇಷ್ಠ, ಈ ಧರ್ಮ ಶ್ರೇಷ್ಠ, ಆ ಜಾತಿ ಈ ಜಾತಿ, ಇವೆಲ್ಲವನ್ನು ಮೀರಿ ಬೆಳೆದಂಥವ್ರು, ಬಾಳ್ದಂಥವ್ರು, ಬದುಕ್ತಂಥವ್ರು 12ನೇ ಶತಮಾನದ ಶಿವಶರಣರು. ಯೂನಿವರ್ಸಲ್ ಆಗಿ ಪ್ರಜಾಪ್ರಭುತ್ವ ಮಾದರಿಯ ಸರ್ವ ಸಮಾನತೆಯನ್ನು, ಅದರಲ್ಲೂ ಹೆಣ್ಣು ಮಕ್ಕಳಿಗೆ 100ಕ್ಕೆ 100 ಸಮಾನತೆಯನ್ನು ಕೊಟ್ಟ ಏಕೈಕ ಧರ್ಮ ಶರಣ ಧರ್ಮ ಅಂತ ನಾವು ಕರಿತೀವಿ. ಅಂತ ಶರಣ ಧರ್ಮದ ಬಗ್ಗೆ ನಮ್ಗೆ ಹೆಚ್ಚು ಆಸಕ್ತಿ ಮೂಡ್ತು. ಒಂದು ನಮ್ಮ ತಳಬಾಳು ಜಗದ್ಗುರು ವಿದ್ಯಾಸಂಸ್ಥೆಯಲ್ಲಿ ಅಲ್ಲಿನ ಶಾಲಾ ಕಾಲೇಜುಗಳ ಮಕ್ಕಳಿಗೆ ವಚನ ಪರೀಕ್ಷೆ ಅಂತ ಕೊಡ್ತಾರೆ. ಆ ವಚನ ಪರೀಕ್ಷೆ ಬರೀತಾರೆ, ಏನೋ ಬಹುಮಾನ ಕೊಡ್ತಾರೆ ಅನ್ನೋ ಕಾರಣಕ್ಕೆ ಪರೀಕ್ಷೆನ ಒಂದು 10 ರೂಪಾಯಿನೋ 20 ರೂಪಾಯಿನೋ ಇರ್ತದೆ, ಕೊಟ್ಟು ಪುಸ್ತಕ ತಗೊಂಡು ಓದ್ಲಿಕ್ಕೆ ಶುರು ಮಾಡಿದ್ದು. ಆ ಮೂಲಕ ನಮಗೆ ವಚನದ ಬಗ್ಗೆ ಆಸಕ್ತಿ ಮೂಡಿ ನಾವು ಹೌದು ಇಂಥದ್ದೊಂದು ವಿಶೇಷವಾದ ವಿಚಾರಧಾರೆಗಳು ವಚನ ಸಾಹಿತ್ಯದಲ್ಲಿ ಇದ್ದಾವೆ. ಇನ್ನೊಂದು ವಿಸ್ಮಯ ಅಂದರೆ ಇಡೀ ಜಗತ್ತಿನಲ್ಲಿ ಈ ಥರದ ಒಂದು ಸಾಹಿತ್ಯ ಇನ್ನು ಯಾವ ಭಾಷೆನಲ್ಲೂ ಇಲ್ಲ. ಸೊ ಇದು ಯೋಧಗಳಿಂದ ಪ್ರೇರೇಪಿತ ಆಗಿದೆ ಅಂತ ಒಂದಷ್ಟು ವಿದ್ವಾಂಸರುಗಳು ಎಲ್ ಬಸವರಾಜ್ ಅಂತವರು ಹೇಳ್ತಾರೆ. ಇನ್ನೊಂದಷ್ಟು ವಿದ್ವಾಂಸರುಗಳು ನಮ್ಮ ತಮಿಳು ಸಾಹಿತ್ಯದಿಂದ ಪ್ರಭಾವಿತ ಆಗಿದೆ ಅಂತ ಹೇಳ್ತಾರೆ. ಎಂ ಚಿದಾನಂದಮೂರ್ತಿ ಅವರು ಇಲ್ಲ, ಇದು ಕನ್ನಡದಿಂದನೇ ಪ್ರೇರೇಪಿತ ಆಗಿದೆ, ಕನ್ನಡದ ಮೂಲದಿಂದನೇ ಬಂದಿದೆ, ಏಳೆಗಳಿಂದ ತ್ರಿಪದಿಗಳಿಂದ ಸೊ ಇದು ಬಂದಿದೆ ಅಂತೇಳಿ ಅವ್ರು ಹೇಳ್ತಾರೆ. ಅದೇನೇ ಇರಲಿ, ಈ ವಚನದಂತಹ ಸಾಹಿತ್ಯ ಗದ್ಯವೂ ಅಲ್ಲದ ಪದ್ಯವೂ ಅಲ್ಲದ ಮತ್ತು ಜಗತ್ತಿನ ಎಲ್ಲ ಧರ್ಮಗಳ ಸಾರ ಸರ್ವಸ್ವವನ್ನು ಅತ್ಯಂತ ಸರಳವಾಗಿ ಸರ್ವರಿಗೂ ಮುಟ್ಟುವಂತೆ ಹೇಳಿರ್ತಕ್ಕಂಥದ್ದು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಈ ಶರಣಧರ್ಮವನ್ನು ಪಾಲನೆ ಮಾಡೋದ್ರಿಂದ ನಮ್ಮ ಬದುಕನ್ನು ಹಸನು ಮಾಡ್ಕೊಳ್ಬೋದು. ಅಷ್ಟೇ ಅಲ್ಲ, ಸರ್ವೇ ಜನ ಸುಖಿನೋ ಭವಂತು ಎಂಬತಕ್ಕಂಥ ತತ್ವವನ್ನು ನಿಜವಾಗ್ಲೂ ಪಾಲಿಸ್ಬೋದು. ಇವನಾರವ ಇವನಾರವ ಎಂದೆನಿಸದಿರಯ್ಯ, ಇವನಮ್ಮವ ಎಂದೆನಿಸಯ್ಯ ಅನ್ನೋ ಮಾತೇನಿದೆ ಅದೊಂದು ಸಾಕು. ಸರ್ವರನ್ನೂ ಒಳಗೊಳ್ಳುವಂತಹ, ಸರ್ವರಿಗೂ ಸಮಾನತೆ ನೀಡುವಂತಹ ಅನುಭವ ಮಂಟಪದಂತಹ ಕಾನ್ಸೆಪ್ಟನ್ನು ಕೊಟ್ಟಂತಹ ಈ ವಚನಕಾರರು ನಮಗೆ ತುಂಬ ಸ್ಫೂರ್ತಿಯಾದ. ಹಾಗಾಗಿ ಶಿವರಾತ್ರಿ ದೇಶಿಕೇಂದ್ರದ ವತಿಯಿಂದ ಬಹಳ ಹಿಂದೆನೇ ಏನು ಪ್ರಾರಂಭ ಆಯಿತು ಶರಣ ಸಾಹಿತ್ಯ ಪರಿಷತ್ ಅಂತೇಳಿ, ಅದು ನಮ್ಮ ರಾಜ್ಯಾದ್ಯಂತ ಹೊರ ರಾಜ್ಯಗಳಲ್ಲಿಯೂ ಕೂಡ ಅದರ ಸಂಘಟನೆಗಳಿದ್ದಾವೆ. ಪ್ರತಿ ಜಿಲ್ಲೆಗಳಲ್ಲಿ, ಪ್ರತಿ ತಾಲೂಕುಗಳಲ್ಲಿ ಅದರ ಘಟಕಗಳಿದ್ದಾವೆ. ಹಾಗೆಯೇ ಅರಸೀಕೆರೆ ತಾಲೂಕಿನಲ್ಲಿ ಒಂದು ಶರಣ ಸಾಹಿತ್ಯ ಪರಿಷತ್ತಿನ ಘಟಕವನ್ನು ಮಾಡಬೇಕು ಅಂತೇಳಿ ಹಾಸನದ ಭಾಗದಿಂದ ಸುಶೀಲಾ ಸೋಮಶೇಖರ್ ಅವರು ಮಹದಾಸೆಯನ್ನು ವ್ಯಕ್ತಪಡಿಸಿದಾಗ ಆ ನಿಟ್ಟಿನಲ್ಲಿ ನಮ್ಮ ನೇರ್ಲಿಗೆ ಕರುಣ್ ಕುಮಾರ್ ಅವರು, ಅರಸೀಕೆರೆ ಈಗಿನ ಅಧ್ಯಕ್ಷರು ಶೇಖರ್ ಸಂಕೋಡ್ನಳ್ಳಿ ರಿಪೋರ್ಟರು, ಬಿ ಪರಮೇಶ್ ಅವರು ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷರು, ಇಂಥವರೆಲ್ಲ ಸೇರ್ಕೊಂಡು ಒಂದು ಚರ್ಚೆ ಮಾಡಿ ಒಂದು ಕೂಟ ಮಾಡಿಕೊಂಡು ಈ ಶರಣ ಸಾಹಿತ್ಯವನ್ನ ಜನಸಾಮಾನ್ಯರಿಗೆ ಬಿತ್ತರಿಸೋದ್ರಿಂದ ಮಾನವ ಮೌಲ್ಯಗಳನ್ನು ಬಿತ್ತಲಿಕ್ಕೆ, ನೈತಿಕತೆಯನ್ನು ಮೂಡಿಸ್ಲಿಕ್ಕೆ ಬಹಳ ಸಹಕಾರಿಯಾಗ್ತಕ್ಕಂಥದ್ದೇ. ನಮ್ಮ ಈಗಿನ ಶಿಕ್ಷಣದಲ್ಲಿ ನೈತಿಕತೆ ಬಹಳ ಮುಖ್ಯ ಆಗುತ್ತೆ. ನಾವು ಪಾಠ ಮಾಡ್ಬೋದು ಸಿಲೆಬಸ್ಸಲ್ಲಿ ಇರೋದನ್ನ, ಆದರೆ ನಮಗೆ ಬೇಕಾಗಿರೋದು ನೈತಿಕತೆ. ನಮ್ಮ ಸಂಸ್ಕೃತಿ ಮತ್ತು ನೈತಿಕತೆಯನ್ನು ಮೂಡಿಸ್ತೇ ಹೊರತು ನಾವು ಎಂಥ ಶಿಕ್ಷಣ ಕೊಟ್ಟರೂ ಮನುಷ್ಯರನ್ನಾಗಿ ನಿರ್ಮಾಣ ಮಾಡಲಿಕ್ಕೆ, ಮಹಾಮಾನವರಾಗಿ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ನಿಟ್ಟಿನಲ್ಲಿ ವಚನ ಸಾಹಿತ್ಯ ಸಕಲರನ್ನು ಸರ್ವರನ್ನು ಸಮಾನತೆಯಿಂದ ಕಾಣುವಂಥ ಮನಪ್ರವೃತ್ತಿಯನ್ನು, ಬದುಕು ಬದುಕಲು ಬಿಡಿ ಎಂಬತಕ್ಕಂಥ ಮನಪ್ರವೃತ್ತಿಯನ್ನು ಬೆಳೆಸಲಿಕ್ಕೆ ಬಹಳ ಮುಖ್ಯವಾದ ಕಾರಣ ಆಗಿದೆ. ಹಾಗಾಗಿ ಅಂತಹ ಶರಣರ ಬಸವಣ್ಣರಾದಿಯಾಗಿ ಅಲ್ಲಮ್ಮ ಇರ್ಬೋದು, ಅಕ್ಕಮಾದೇವಿ, ಸಿದ್ದರಾಮ, ಚನ್ನಬಸವಣ್ಣ, ಅಂಬಿಗರ ಚೌಡಯ್ಯ, ಡೋಹರ ಕಕ್ಕಯ್ಯ, ಸೂಳೆ ಸಂಕವ್ವನ, ಆಯ್ದಕ್ಕಿ ಲಕ್ಕಮ್ಮ, ಮಾರಯ್ಯ, ತುಂಬ ಜನ ವಚನಕಾರರು ನಮಗೆ ಮಾದರಿಯಾಗ್ತಾರೆ. ವಚನಗಳು ಅಂದರೆ ಅವೆಲ್ಲ ಪ್ರಮಾಣಗಳಿದ್ದ ಹಾಗೆ, ಅವರೆಲ್ಲ ನುಡಿದಂತೆ ನಡೆದವರು. ಹಾಗಾಗಿ ಆ ಥರದ ನುಡಿದಂತೆ ನಡೆದ ಜನ ನಮ್ಮಲ್ಲಿ ಶರಣರು ಇದ್ರು. ಅಂಥವ್ರು ನಮಗೆ ಇನ್ಸ್ಪೈರ್ ಆಗಬೇಕು, ಸ್ಫೂರ್ತಿ ಆಗಬೇಕು. ಯುವ ಪೀಳಿಗೆಗೆ ಯಾರ್ಯಾರೋ ಹೀರೋಗಳಾಗ್ತಾರೆ, ಅವರೆಲ್ಲ ಹೀರೋಗಳಾಗಬಾರ್ದು, ಇಂಥವ್ರು ಅವ್ರ ಜೀವನದಲ್ಲಿ ಹೀರೋಗಳಾಗಬೇಕು. ಆ ಕಾರಣಕ್ಕೆ ಅಂಥವ್ರ ವಿಚಾರಧಾರೆಗಳನ್ನು ಬಿತ್ತರಿಸುವ ಮೂಲಕ ಸಮಾಜದಲ್ಲಿ ನೈತಿಕತೆಯನ್ನು ಕಾಪಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಎನ್ನುವುದು ನನ್ನ ನಂಬಿಕೆ ಸರ್. ಹಾಗಾಗಿ ನಾನು ಶರಣ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿ ಸ್ಥಾನವನ್ನು ಒಪ್ಕೊಂಡು ಪ್ರತಿ ವರ್ಷ ಯಾವ್ದಾದ್ರು ಶಾಲೆ ಕಾಲೇಜುಗಳಿಗೆ ಭೇಟಿ ಕೊಟ್ಟು ಅವರ ಪರ್ಮಿಷನ್ ತಗೊಂಡು ಆ ಮಕ್ಕಳಿಗೆ ಒಂದು ದಿನ ಒಬ್ಬೊಬ್ಬ ವಚನಕಾರರ ವಚನಗಳ ಬಗ್ಗೆ ಅರಿವನ್ನು ಮೂಡಿಸ್ತಕ್ಕಂತಹ ಕಾರ್ಯಕ್ರಮವನ್ನು ಮಾಡ್ಕೊಂಡ್ಬರ್ತಾ ಇದ್ದೀವಿ.
ನೀವು ವೃತ್ತಿಯಿಂದ ಅಧ್ಯಾಪಕರು. ಇವತ್ತಿನ ವಿದ್ಯಾರ್ಥಿಗಳ ಬಗ್ಗೆ ಸಾಕಷ್ಟು ಅಭಿಪ್ರಾಯಗಳಿದ್ದಾವೆ. ಅವರ ಶಕ್ತಿ ಏನು, ಅವರ ದೌರ್ಬಲ್ಯ ಏನು?
ಈಗಿನ ವಿದ್ಯಾರ್ಥಿಗಳ ಶಕ್ತಿ ಅಂದರೆ ವಿದ್ಯಾರ್ಥಿಗಳು ತುಂಬ ಶಾರ್ಪ್ ಇದ್ದಾರೆ. ಏನು ಹೇಳೋದು ಬಹಳ ಬೇಗ ಗ್ರಹಿಸ್ಕೊಳ್ತಾರೆ. ಭಾಳ ಗ್ರಾಸಿಂಗ್ ಪವರ್ ಭಾಳ ಇದೆ. ಭಾಳ ಹಿಂದೆ ನಾವು ತುಂಬ ಶ್ರಮ ಪಡಬೇಕಾಯ್ತು ಅರ್ಥ ಮಾಡ್ಸೋಕ್ಕೆ, ಈಗ ಬೇಗ ಅರ್ಥ ಮಾಡ್ಕೊಳ್ತಾರೆ. ಆದರೆ ಒಂದೇನಂದರೆ ಅವರಿಗೆ ತಾಳ್ಮೆ ಇಲ್ಲ, ಗುರಿ ಉದ್ದೇಶಗಳಿಲ್ಲ. ಅದು ಬಹಳ ದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇದೆ ಅಂತ. ವಿದ್ಯಾರ್ಥಿಗಳಿಗೆ ಎಲ್ಲವೂ ತಕ್ಷಣ ಸಿಕ್ಬಿಡ್ಬೇಕು ಅವ್ರಿಗೆ. ಸೊ ಓದಿದ ತಕ್ಷಣ ಕೆಲಸ ಸಿಕ್ಬಿಡ್ಬೇಕು, ಗುರಿಗಳಿಲ್ಲ. ಅದು ಬಹಳ ದೊಡ್ಡ ಕೊರತೆ ಅದು. ನೀನೇನಾಗ್ತೀಯಪ್ಪ ಅಂದರೆ ಏನು ಮಾಡೋದು ಬಿಡೋದು ಸರ್, ಏನು ಎಲ್ಲ ಹಗರಣಗಳು, ನಮಗೇನು ಕೆಲಸ ಸಿಗಲ್ಲ ಸರ್. ಅಲ್ಲಪ್ಪ, ಕೆಲಸ ಸಿಗಬೇಕು ಅಂತಲೇ ಓದಬೇಕಾ? ಕೆಲಸ ಸಿಕ್ಕಿದ್ರೆ ಮಾತ್ರ ಜೀವನ ಹಸನ ಆಗುತ್ತಾ? ನಾವು ಕೆಲಸ ಸೃಷ್ಟಿ ಮಾಡಬೇಕು, ನಾವು ಕೆಲಸ ಕೊಡುವಾಗ ಆಗಬೇಕು. ಕೆಲಸ ಅಂದರೆ ಸರ್ಕಾರಿ ಕೆಲಸನೇ ಆಗಬೇಕಾ? ಈ ಥರದ ಅರಿವು ಮೂಡಿಸಿ ಅವರಿಗೆ ಪರಿವರ್ತನೆ ಮಾಡೋದು ಬಹಳ ಕಷ್ಟದ ಕೆಲಸ ಆಗಿದೆ. ಹಾಗಾಗಿ ನಮ್ಮ ಆಧುನಿಕ ಯುವಕರು ತುಂಬ ಶಾರ್ಪ್ ಇದ್ದಾರೆ, ಆದರೆ ಬೇಸತ್ತಿದ್ದಾರೆ. ಜನಸಂಖ್ಯೆ ಜಾಸ್ತಿ ಆಗಿದೆ. ಹಾಗಾಗಿ ಎಲ್ಲರಿಗೂ ಸರ್ಕಾರಿ ಉದ್ಯೋಗ ಸಿಗಲ್ಲ ಅನ್ನೋದು ಖಚಿತ ಆಗಿದೆ. ಅಂಥ ಸಂದರ್ಭದೊಳಗಡೆ ನಾವೇನು ಓದಬೇಕು, ಯಾಕೆ ಓದಬೇಕು, ಓದೋರಿಗೆಲ್ಲ ಕೆಲಸ ಸಿಗುತ್ತಾ, ಈ ಥರದ ಪ್ರಶ್ನೆಗಳಿದ್ದಾವೆ. ಹಾಗಾಗಿ ಅವರಿಗೆ ಜೀವನ ಅಂದರೆ ಏನು ಅನ್ನೋದನ್ನ ಅರ್ಥ ಮಾಡಿಸೋದು ಬಹಳ ಮುಖ್ಯ ಆಗಿದೆ. ಅದ್ರ ಕಡೆಗೆ ನಾವು ಗಮನ ಸೆಳಿಬೇಕಾಗಿದೆ. ಈಗ ಎಲ್ಲ ಕೃಷಿ ಕೆಲಸ ಬಿಟ್ಬಿಟ್ಟಿದ್ದಾರೆ, ಎಲ್ಲ ಬೆಂಗಳೂರು ಕಡೆ ಬೀಳ್ತಾ ಇದ್ದಾರೆ. ನಮ್ಮ ಜನ ಹೇಗಾಗಿದೆ ಅಂದರೆ ಹಳ್ಳಿ ಜನಗಳಿಗೆ ಹೆಣ್ಣು ಕೊಡ್ತಾ ಇಲ್ಲ. ಈ ಸಂದರ್ಭದೊಳಗಡೆ ಮದುವೆ ಆಗಬೇಕು ಅಂದರೆ ಪದವಿ ತಗೊಂಡು ಬೆಂಗಳೂರಲ್ಲಿ ಇರಬೇಕು ಅನ್ನೋ ಬಯಸ್ತಾರೆ. ಈ ವ್ಯವಸ್ಥೆ ಇರುವಾಗ ಈ ವ್ಯವಸ್ಥೆಯನ್ನು ಬದಲಾಯಿಸುವಂತಹದ್ದು ಬಹಳ ಕಷ್ಟದ ಕೆಲಸ ಆಗ್ತಾ ಇದೆ. ಈಗ ವಿದ್ಯಾರ್ಥಿಗಳಲ್ಲೇ ಆ ಥರದ ಮನೋಭಾವನೆ ಬೆಳೆದ್ಬಿಟ್ಟಿದೆ ಈಗ. ಆ ಕಾರಣಕ್ಕೆ ಈಗಿನ ಜನ್ರೇಷನ್ಗೆ ನಾವು ನೈತಿಕ ಶಿಕ್ಷಣವನ್ನು ಕೊಡೋದ್ರ ಜೊತೆಗೆ ಇಷ್ಟೊಂದು ಜನಸಂದಣಿ ಇರ್ತಕ್ಕಂತಹ, ಮಾನವ ಸಂಪನ್ಮೂಲ ಇರ್ತಕ್ಕಂಥ ನಮ್ಮ ದೇಶದಲ್ಲಿ ಅವರನ್ನ ಎಲ್ಲ ಕ್ಷೇತ್ರಗಳಲ್ಲಿಯೂ ತಮ್ಮನ್ನು ತಾವು ತೊಡಸ್ಕೊಂಡು ಸಕ್ಸಸ್ ಅನ್ನ ಕಾಣುವಂತೆ ಮಾಡಬೇಕಾಗಿದೆ. ಕೆಲಸ ಅಂದ್ರೆ ಸರ್ಕಾರಿ ಕೆಲಸ ಅಷ್ಟೇ ಅಲ್ಲ, ಒಂದು ಹೋಟೆಲ್ ಮಾಡ್ತೀಯೋ, ಕೃಷಿ ಮಾಡ್ತೀಯೋ, ಅಥವಾ ಕೋಳಿ ಸಾಕಾಣಿಕೆ ಮಾಡ್ತೀಯೋ, ವೃತ್ತಿ ತರಬೇತಿ ಇದು ಬಹಳ ಇಂಪಾರ್ಟೆಂಟ್. ಯಾವುದೇ ವೃತ್ತಿ ಮಾಡಿ ನೀವು ಸಕ್ಸಸ್ ಆಗ್ಬೋದು ಅನ್ನೋ ಸಂದರ್ಭಗಳನ್ನು ಸೃಷ್ಟಿಸಬೇಕಾಗ್ತದೆ. ನಮ್ಮ ಕಾಲೇಜುಗಳಲ್ಲಿ ಆ ಥರದ ಮೂಡಿಸ್ಲಿಕ್ಕೆ, ಅರಿವು ಮೂಡಿಸ್ಲಿಕ್ಕೆ ಸಾಕಷ್ಟು ಅವಕಾಶ ಇದೆ. NSS ಅಂತ ರಾಷ್ಟ್ರೀಯ ಸೇವಾ ಯೋಜನಾ ಕಾರ್ಯಕ್ರಮಗಳಲ್ಲಿ ನಾವು ಸಂಪೂರ್ಣವಾಗಿ ತೊಡಗಿಸ್ಕೊಳ್ತೀವಿ. ನಮ್ಮ ಕಾಲೇಜಿನಲ್ಲಿ 7 ದಿನಗಳ ಕಾಲ ಯಾವುದೋ ಒಂದು ಗ್ರಾಮಕ್ಕೆ ಹೋಗಿ ಆ ಗ್ರಾಮದಲ್ಲಿ ಎಲ್ಲ ಮಕ್ಕಳನ್ನ ಕರ್ಕೊಂಡೋಗಿ ಉಳಿಸ್ಕೊಂಡು ಆ ಗ್ರಾಮದ ಜನಜೀವನದ ಸಾಂಸ್ಕೃತಿಕ ವಿಚಾರಧಾರೆಗಳನ್ನು ತಿಳಿಸೋದ್ರ ಜೊತೆಗೆ ಜೀವನ ಅಂದ್ರೆ ಏನು ಅನ್ನೋ ಒಂದು ಪಾಠ ಆಗ್ತದೆ. ಇಂಥ ಸಂದರ್ಭಗಳನ್ನು ಬಳಸ್ಕೊಂಡು ನಮ್ಮ ಅಧ್ಯಾಪಕರುಗಳು ವಿದ್ಯಾರ್ಥಿಗಳಿಗೆ ಜೀವನದ ನಿಜ ಪಾಠವನ್ನು, ಜೀವನ ಅಂದ್ರೆ ಏನು ಅನ್ನೋದನ್ನು ಅರ್ಥ ಮಾಡಿಸ್ಕೊಳ್ಳೋದು ಬಹಳ ಅಗತ್ಯ ಆಗಿದೆ. ಇಲ್ಲ ಅಂದರೆ ಬಣ್ಣದ ಬದುಕಿನಲ್ಲಿ ನಮ್ಮ ಮಕ್ಕಳು ಎಲ್ಲಿ ಹಾಳಾಗೋಗ್ಬಿಡ್ತಾರೋ ಅನ್ನೋ ಒಂದು ಭಯ ಪ್ರತಿಯೊಬ್ಬ ಅಧ್ಯಾಪನಿಗೂ ಕಾಡ್ತಾ ಇರ್ತಕ್ಕಂಥದ್ದು. ನಮ್ಮ ಇಂದಿನ ಜನ್ರೇಷನಲ್ಲಿ ಅಥವಾ ನಾವು ಓದುವಾಗ ವಿದ್ಯಾರ್ಥಿಗಳು ಆದ ನಾವು ನಮ್ಮ ಗುರುಗಳು ಕೊಡ್ತಾ ಇದ್ದ ಗೌರವ, ಆ ಭಯ, ಆ ಒಂದು ಆತ್ಮೀಯತೆ, ಆ ಥರದ್ದು ಈ ಸಂದರ್ಭದಲ್ಲಿ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಈಗ ಆ ಸಂದರ್ಭದಲ್ಲಿ ನಾವು ಪುಸ್ತಕಗಳನ್ನು ಓದಿ ಅಷ್ಟೇ ಮಾಹಿತಿ ಪಡ್ಕೊಳ್ಬೇಕಾಗಿತ್ತು. ಮೊಬೈಲ್ ಅಂತಹ ಸಂದರ್ಭ ಈಗ ಬಂದು ಎಲ್ಲ ವಿದ್ಯಾರ್ಥಿಗಳು ಮೊದಲೇ ಓದ್ಕೊಂಬಂದಿರತಕ್ಕಂಥ ಸಂಭವಗಳು ಇದಾವೆ. ಅಂತ ಮೊಬೈಲ್ನಿಂದ ಹಾಳಾಗ್ತಾ ಇರ್ತಕ್ಕಂಥ ಸಂಭವಗಳು ಕೂಡ ಇದಾವೆ. ಹಾಗಾಗಿ ಯಾವುದನ್ನ ಎಷ್ಟು ಮಟ್ಟಿಗೆ ಬಳಸಬೇಕು, ಹೇಗೆ ಬಳಸಬೇಕು ಅನ್ನೋದನ್ನ ಈ ಥರದ ತಿಳುವಳಿಕೆ, ಮಾರ್ಗದರ್ಶನ ಮಾಡೋದು ಬಹಳ ಮುಖ್ಯ ಆಗಿದೆ. ತುಂಬ ಶಾರ್ಪ್ ಇದ್ದಾರೆ ಮಕ್ಕಳು, ಅವ್ರಿಗೆ ಸರಿಯಾದ ಮಾರ್ಗದರ್ಶನ ಸಿಗಬೇಕಾಗಿದೆ.
ಆಗಲೇ ಹೇಳಿದಾಗೆ ವೃತ್ತಿಯಿಂದ ಅಧ್ಯಾಪಕರು, ಕೃಷಿಕರು, ಪ್ರವೃತ್ತಿಯಿಂದ ಇತಿಹಾಸದ ಅಧ್ಯಯನಕಾರರು, ಹೀಗೆ ಬೇರೆ ಬೇರೆ ತರಹದ ಕೆಲಸಗಳನ್ನ ನೀವು ಮಾಡ್ಕೊಂಡು ಬಂದಿರತಕ್ಕಂಥವ್ರು. ಜೊತೆಗೆ ಪರಿಸರ ಪ್ರೇಮ, ಚಾರಣ ಇವೆಲ್ಲವೂ ಕೂಡ ಇದೆ. ಎಲ್ಲವುದನ್ನು ನಿಭಾಯಿಸ್ಲಿಕ್ಕೆ ಸಾಧ್ಯ ಆಗುತ್ತಾ ನಿಮಗೆ?
ಖಂಡಿತ ಮನಸ್ಸಿದ್ರೆ ಎಲ್ಲದೂ ಸಾಧ್ಯ ಆಗುತ್ತೆ. ಯಾಕೆಂದ್ರೆ ನಾವು ಯಾವುದನ್ನು ಕಷ್ಟಪಟ್ಟು ಮಾಡಬಾರ್ದು, ಇಷ್ಟಪಟ್ಟು ಮಾಡಬೇಕು. ಒಬ್ಬೊಬ್ಬರಿಗೆ ಒಂದೊಂದರಲ್ಲಿ ಆಸಕ್ತಿ ಇರುತ್ತೆ, ಅಭಿರುಚಿ ಇರುತ್ತೆ. ಜೀವನಕ್ಕಾಗಿ ನಾನು ಅತಿಥಿ ಉಪನ್ಯಾಸಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ನಮ್ಮ ತಂದೆಯವ್ರದ್ದು ಬಂದಂಥ ಒಂದಷ್ಟು ಆಸ್ತಿ ಇದೆ, ಅದನ್ನ ನಾನು ಸಂಪೂರ್ಣವಾಗಿ ಒಂದು ಮಾದರಿ ಕೃಷಿಕನಾಗಿ ಕೂಡ ಬಿಡು ನೆಲೆ ತೊಡಸ್ಕೊಂಡಿದ್ದೀನಿ. ಆ ನಡುವೆ ಕೂಡ ನಾನು ತೋಟಗಾರಿಕೆ ಬೆಳೆ ಆಗಿರೋದ್ರಿಂದ ನನಗೆ ಸಮಯ ಅವಕಾಶ ಸಿಗುತ್ತೆ. ಅಂಥ ಸಮಯದಲ್ಲಿ ಸುಮ್ಮನೆ ಎಲ್ಲೋ ಯಾವುದೋ ಪೋಲಿ ಹುಡುಗರ ಜೊತೆ ಹೋಗಿ ಸಮಯವನ್ನು ವ್ಯಯ ಮಾಡೋದಕ್ಕಿಂತಾಗಿ ನಾಲ್ಕು ಜನ ಮಕ್ಕಳಿಗೆ ಅನುಕೂಲ ಆಗ್ತಕ್ಕಂತಹ, ಮುಂದಿನ ಪೀಳಿಗೆಗೆ ಅನುಕೂಲ ಆಗ್ತಕ್ಕಂತಹ, ನಮ್ಮ ಇತಿಹಾಸ ಪುಟದಲ್ಲಿ ಉಳಿತಕ್ಕಂತಹ ಕೆಲವು ಕೆಲಸಗಳನ್ನು ಮಾಡಬೇಕು, ಅದಕ್ಕೆ ಬಿಡು ಮಾಡ್ಕೊಳ್ಬೇಕು. ಗೌರ್ಮೆಂಟ್ ಹಾಲಿಡೇಸು, ಸಂಡೇ, ಸ್ಯಾಟರ್ಡೇಸು ಈ ಥರದ ದಿನಗಳಲ್ಲಿ ಯಾವುದಾದ್ರೂ ಈ ಥರದ ಚಟುವಟಿಕೆಗಳನ್ನ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಸ್ನೇಹಿತರ ವಲಯ ಕೂಡ ಹಾಗೆ ಇದೆ. ಡಾಕ್ಟರ್ ಬಸವರಾಜು, ಹಾಗೆ ಮಂಜುನಾಥ್, ಇಂಥವರೆಲ್ಲ ನಮಗೆ ಸ್ನೇಹಿತರು ಸಿಕ್ಕಿದ್ದಾರೆ. ಅವರು ಕೂಡ ನಮ್ಮ ಜೊತೆ ಈ ಥರದ ಆಸಕ್ತಿಗಳನ್ನ ಬೆಳೆಸ್ಕೊಂಡಿದ್ದಾರೆ. ಅವರು ಸ್ವಯಂ ಪ್ರೇರಿತವಾಗಿ ಇಂಥ ದಿನ ಇಂಥ ಊರಿಗೆ ಹೋಗಿ ಇಂಥ ಸ್ಮಾರಕದ ಬಗ್ಗೆ ತಿಳ್ಕೊಳ್ಳೋಣ, ಅಲ್ಲಿ ಅವ್ರಿಗೆ ತಿಳಿಸೋಣ, ಅದ್ರ ಬಗ್ಗೆ ಸಾಧ್ಯವಾದರೆ ಏನಾದರೂ ಬರೆಯೋಣ ಅನ್ನೋ ಮನಸ್ಥಿತಿಯನ್ನ ಹುಟ್ಟಿಸ್ಕೊಂಡಿದ್ದಾರೆ. ಅಂತ ಸ್ನೇಹಿತರುಗಳು ಇರೋದ್ರಿಂದ ನನಗೆ ಖುಷಿ ಕೂಡ ಸಂಗತಿಯಾಗಿದೆ.
ಹರೀಶ್ ಅವರೇ, ನಿಮ್ಮ ವಿಚಾರಗಳನ್ನ ಬಹಳ ಸುದೀರ್ಘವಾಗಿ ಇದುವರೆಗೆ ಹಂಚಿಕೊಂಡ್ರಿ. ನಿಮ್ಮನ್ನು ಸಂಪರ್ಕ ಮಾಡಬೇಕು ಅಂತ ಹೇಳಿದ್ರೆ ಹೇಗೆ ಮಾಡ್ತಕ್ಕಂಥದ್ದು?
ಸರ್, ನಂದು ಅರಸೀಕೆರೆ ಸನಿಹದಲ್ಲಿ ಇರ್ತಕ್ಕಂಥ ಹೆಂಜಗೊಂಡನಹಳ್ಳಿ ನನ್ನ ಸ್ವಗ್ರಾಮ. ಹೆಂಜಗೊಂಡನಹಳ್ಳಿಯಲ್ಲಿ ನಾನು ಯಾವಾಗ ಬಂದರೂ ಕೂಡ ಸಿಗ್ತೇನೆ. ಅದ್ರ ಜೊತೆಗೆ ನನ್ನ ಕೆಲಸದ ಸ್ಥಳ ಅರಸೀಕೆರೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಜಾಜೂರು ಅಥವಾ ಹೊಸಳ್ಳಿ ಗೇಟ್ ಕಾಲೇಜಿನಲ್ಲಿ ನನ್ನ ವೃತ್ತಿ ಇರ್ತದೆ. ಅಲ್ಲಿ ಬಂದರೆ ನಾನು ಸಿಗ್ತೇನೆ. ಹಾಗಾಗಿ ಯಾರಿಗೆ ನಮ್ಮ ಭಾಗದ ಬಗ್ಗೆ, ಐತಿಹಾಸಿಕ ವಿಚಾರಧಾರೆಗಳ ಬಗ್ಗೆ ಏನಾದರೂ ಮಾಹಿತಿ ಬೇಕಂದ್ರೆ ದಯಮಾಡಿ ಸಂಪರ್ಕಿಸಿ. ಖಂಡಿತ ನಾನು ಅದಕ್ಕೆ ಸ್ಪಂದಿಸ್ತೇನೆ. ನಿಮ್ಮ ಜೊತೆಗೆ ಕೈ ಜೋಡಿಸಿ ಆ ಸ್ಮಾರಕವನ್ನು ಅಧ್ಯಯನ ಮಾಡಲಿಕ್ಕೆ ಮತ್ತು ಸಂರಕ್ಷಣೆ ಮಾಡಲಿಕ್ಕೆ ಸಹಕಾರ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ನಿಮ್ಮ ಸಂಪರ್ಕ ಸಂಖ್ಯೆಯನ್ನ ಒಮ್ಮೆ ಹೇಳಿ.
ನನ್ನ ಸಂಪರ್ಕ ಸಂಖ್ಯೆ 9481346213.
ಇನ್ನೊಮ್ಮೆ ಹೇಳಿ.
9481346213.
ಧನ್ಯವಾದಗಳು ಡಾಕ್ಟರ್ ಹರೀಶ್ ಕುಮಾರ್ ಅವರೇ. ನಿಮ್ಮ ವಿಚಾರಗಳನ್ನ, ಅನುಭವಗಳನ್ನ ನಮ್ಮ ಕೇಳುಗರೊಂದಿಗೆ ಬಹಳ ವಿವರವಾಗಿ ತಾವು ಹಂಚಿಕೊಂಡ್ರಿ. ನಿಮ್ಮ ಕೆಲಸ ಕಾರ್ಯಗಳು ಹೀಗೆ ಮುಂದುವರಿಯಲಿ. ನಮ್ಮ ಸಮಾಜಕ್ಕೆ, ನಮ್ಮ ಸಾರ್ವಜನಿಕರಿಗೆ ಅನುಕೂಲ ಆಗ್ತಕ್ಕಂತಹ ಸಾಕಷ್ಟು ಕೆಲಸಗಳನ್ನ ತಾವು ಮಾಡ್ತಾ ಇದ್ದೀರಿ. ಇನ್ನು ಹೆಚ್ಚು ಹೆಚ್ಚು ಕೆಲಸ ಮಾಡುವಂತಾಗ್ಲಿ ಅಂತ ಹೇಳಿ ಹೇಳ್ತಾ ನಿಮ್ಮ ವಿಚಾರಗಳನ್ನು ಹಂಚಿಕೊಂಡಿದ್ದಕ್ಕಾಗಿ ಕೇಳುಗರೆಲ್ಲರ ಪರವಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ತುಂಬ ತುಂಬ ಧನ್ಯವಾದಗಳು. ನನ್ನನ್ನು ಪರಿಚಯಿಸಕ್ಕಾಗಿ ತುಂಬ ಅಭಿನಂದಿಸ್ತೇನೆ akashavani ಅವರಿಗೆ.
ಇದುವರೆಗೆ ಶಾಸನಗಳ ಅಧ್ಯಯನ ಹಾಗೂ ಪರಿಸರ ಕಾಳಜಿ ಹೊಂದಿರುವ ಅರಸೀಕೆರೆ ತಾಲೂಕು ಹೆಂಜಗೊಂಡನಹಳ್ಳಿಯ ಡಾಕ್ಟರ್ ಹರೀಶ್ ಕುಮಾರ್ ಅವರೊಂದಿಗಿನ ಮಾತುಕತೆಯ ಅಂತಿಮ ಭಾಗ ಪ್ರಸಾರವಾಯಿತು. ಇವರೊಂದಿಗೆ ಮಾತುಕತೆಯಲ್ಲಿ ಪಾಲ್ಗೊಂಡವರು ಅರಕಲಗೂಡು ವಿ ಮಧುಸೂದನ್.